Hi, hello, ನಮಸ್ತೆ. zee Kannada News ಗೆ ಸ್ವಾಗತ. ನಾನು ಯಶೋಧಾ ಪೂಜಾರಿ. ವೀಕ್ಷಕರೇ, ಶಿಶಿರ್ ತುಂಬ ಅಭಿಮಾನಿಗಳನ್ನ ಹೊಂದಿದಂತಹ ಒಂದು ಅದ್ಭುತ ಕಲಾವಿದ ಅಂತಲೇ ಹೇಳ್ಬೋದು. Bigg Boss ಮನೆಯಲ್ಲಿ ಇದ್ದಷ್ಟು ದಿನವೂ ಕೂಡ ಅವರ ಮಾತುಗಳನ್ನು ಕೇಳಿದ್ರೆ ತೂಕ ಇರ್ತಿತ್ತು. ಆ್ಯಂಡ್ ಅವ್ರು ಏನಾದ್ರು ಹೇಳಿದ್ರು ಕೂಡ ಅರ್ಥಪೂರ್ಣವಾಗಿ ಹೇಳ್ತಾ ಇದ್ರು. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಬೇಗ ಹೊರಗೆ ಬರ್ತಾರೆ ಅಂತ ಹೇಳಿ. ಎಲ್ಲರೂ ಅನ್ಕೊಂಡಿದ್ದೇನಪ್ಪ ಅಂತ ಹೇಳಿದ್ರೆ ಫೈನಲಿಗೆ ಬರ್ತಾರೆ, ಸುದೀಪ್ ಸರ್ ಕೈಯಲ್ಲಿ ಇವ್ರದ್ದು ಒಂದು ಕೈ ಇರುತ್ತೆ ಅಂತ ಅನ್ಕೊಂಡಿದ್ರು. ಬಟ್ ಅವರು ಹೊರ ಬಂದಿದ್ದು ಎಲ್ಲರೂ ಕೂಡ ಇನ್ನೂ ಅಯ್ಯೋ ಅವ್ರು ಹೊರಗೆ ಬಂದ್ರ ಅನ್ನೋ ರೇಂಜ್ನಲ್ಲೇ ಎಲ್ಲ ಥಿಂಕ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಯಾಕೆ ಹೀಗಾಯಿತು, ಯಾಕೆ ಹೊರಗೆ ಬಂದರು, ಏನಾಯಿತು ಅನ್ನೋದನ್ನ ಅವ್ರ ಮೂಲಕನೇ ಕೇಳಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಮೊದಲಿಗೆ ಅವ್ರನ್ನ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ, thank you.
ಎಲ್ಲರೂ ಅನ್ಕೋತಾ ಇರೋದು ಬೇಸರ ಏನಪ್ಪ ಅಂದರೆ ಸುದೀಪ್ ಸರ್ ಕೈಯಲ್ಲಿ ನಿಮ್ಮ ಕೈ ಇರುತ್ತೆ ಅಂತ ಎಲ್ಲ ಅನ್ಕೊಂಡಿದ್ದು.
ಹೌದು,
ಅನ್ಎಕ್ಸ್ಪೆಕ್ಟೆಡ್ ಅನ್ಕೊಂಡಿದ್ರ ನೀವು ಹೊರಗೆ ಬರ್ತೀನಿ ಅಂತ?
ಇಲ್ಲ, ಖಂಡಿತ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ತುಂಬ ಅನ್ಎಕ್ಸ್ಪೆಕ್ಟೆಡ್ ಮೂಮೆಂಟ್ ಆಗಿತ್ತು ಅದು. ಹನ್ನೊಂದನೇ ವಾರಕ್ಕೆ ಎಲಿಮಿನೇಟ್ ಆಗುವಂಥ ವ್ಯಕ್ತಿ ಆಗಿರಲಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಯಾಕಂದರೆ ಆಟ ಚೆನ್ನಾಗಿದ್ದಂಥ ವಾರ, ಮನೆಯವರು ಕೊಟ್ಟಂಥ ರೀಸನ್ಸ್ಗಳಿಗೆ ಉತ್ತರ ಕೊಟ್ಟಂಥ ವಾರ, ಬೌನ್ಸ್ ಬ್ಯಾಕ್ ಆದಂಥ ವಾರ. ಸೊ ಇದೆಲ್ಲ ಮಾಡಿ ಆ ವಾರನೇ ಹೊರಗಡೆ ಬರ್ತೀನಿ ಅಂದಿದ್ದು ತುಂಬ ತುಂಬ ನೋವಿದೆ.
ಹೇಗಿತ್ತು ಸರ್ ಆ ಕ್ಷಣ?
<laughs> ಬರ್ಡೇಗೆ ತುಂಬ ಭಾರವಾದ ಗಿಫ್ಟು ಅಂತ ಅನ್ನಿಸ್ತು. <laughs>
ಓಕೆ, ಅಭಿಮಾನಿಗಳಿಗೆಲ್ರಿಗೂ ಕೂಡ ನಿಮ್ಮನ್ನು ಪ್ರೀತಿ ಮಾಡುವ ಅಭಿಮಾನಿಗಳ ಸಂಖ್ಯೆ ಹಂಡ್ರೆಡ್ ಪರ್ಸೆಂಟ್ ನೀವು ಒಳಗೆ ಹೋದ್ಮೇಲೆ ಜಾಸ್ತಿನೇ ಆಗಿತ್ತು.
ಹ್ಞೂ ಹೌದು.
ಸೊ ಅವ್ರಿಗೆಲ್ಲರೂ ಕೂಡ ಒಂಥರ ನಿರಾಸೆ ಆಗಿದೆ.
ಹ್ಞೂ
ಅವ್ರನ್ನ ಎಗೈನ್ ನೀವು ಬೇರೆ ರೀತಿಯಲ್ಲೇ ಮನರಂಜಿಸಬೇಕು. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಜವಾಬ್ದಾರಿ ಹೆಚ್ಚಾಗಿದೆ.
ಹೌದು ಹೌದು.
ಆ ಅಭಿಮಾನಿಗಳಿಗೆ, ನಿಮ್ಮನ್ನು ಪ್ರೀತಿ ಮಾಡುವಂತಹ ಹೃದಯಗಳಿಗೆ ಏನು ಹೇಳ್ತೀರಾ ಅಂತ ಹೇಳಿ.
ಫಸ್ಟ್ ಆಫ್ ಆಲ್ ಅಭಿಮಾನಿಗಳಿಗೆ ನಾನು ಹೊರಗಡೆ ಬಂದ ಮೇಲೆ ಗೊತ್ತಾಗಿದ್ದು ನನಗೆ ಇಷ್ಟರ ಮಟ್ಟಿಗೆ ಸುದ್ದಿ ಆಗಿದೆ, ಇಷ್ಟರ ಮಟ್ಟಿಗೆ ಜನ ಪ್ರೀತಿಸೋಕೆ ಶುರು ಮಾಡಿದ್ದಾರೆ ಅಂತ ಹೊರಗಡೆ ಬಂದ ಮೇಲೆ ಗೊತ್ತಾಗಿದ್ದು. ಯಾಕಂದರೆ ಯಾವ್ಯಾವ ಮೂಲೆ ಮೂಲೆಯಿಂದ ಊರುಗಳಿಂದ ಅಭಿಮಾನಿಗಳು ಮೆಸೇಜ್ ಮಾಡ್ತಿದ್ದಿದ್ದು, ಪೋಸ್ಟ್ಗಳು ಕಳಿಸ್ತಾ ಇದ್ದಿದ್ದು, ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಆಗ್ತಿಲ್ಲ ಅಂತ ಹೇಳ್ತಾ ಇದ್ದಿದ್ದು, ಇವತ್ತೇನೋ ಟ್ವಿಟರಲ್ಲಿ ಏನೋ ಟ್ರೆಂಡ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ನೋಡಿದಾಗ ನಾನು ಎಷ್ಟು ಬ್ಲೆಸ್ಡ್ ಅಂತ ನನಗೆ ಅನ್ಸೋಕೆ ಶುರುವಾಯಿತು. ಇಷ್ಟು ಪ್ರೀತಿ, ಇಷ್ಟು ಅಭಿಮಾನ ಪಡೆಯೋದಕ್ಕೆ ತುಂಬ ಬ್ಲೆಸ್ಡ್ ಅಂತ ಅನ್ಸೋಕೆ ಶುರುವಾಯಿತು. ಆ ಎಲ್ಲ ಅಭಿಮಾನಿಗಳಿಗೆ ಹೇಳೋದು ಒಂದೇ ಒಂದು ಮಾತು, ಮುಂದಿನ ದಿನಗಳಿ ದಿನಗಳಲ್ಲಿ ಒಂದಷ್ಟು ಕೆಲಸಗಳನ್ನು ಅಂದ್ಕೊಂಡು ಅದನ್ನು ಮಾಡಬೇಕು ಅಂತಿದ್ದೀನಿ. ಸೊ ಆ ಎಲ್ಲ ಕೆಲಸಗಳ ಮುಖಾಂತರ ಅವ್ರನ್ನ ಮತ್ತೆ ಎಂಟರ್ಟೈನ್ ಮಾಡುವಂಥ ಒಂದಷ್ಟು ಪ್ರಯತ್ನಗಳು ನಡೀತಾ ಇದೆ.
ಓಕೆ, ಅಮ್ಮನ ಕಣ್ಣಲ್ಲಿ ನೀರು ಬಂದಿದ್ದನ್ನ ಗಮನಿಸಿದೆ.
ಹ್ಞೂ
ಅವ್ರು ಭಾವುಕರಾದಾಗ ಇವನ್ ನಾವುಗಳು ಕೂಡ ಭಾವುಕರಾದ್ವಿ ಆ ಕ್ಷಣದಲ್ಲಿ.
<laughs>
ಛೇ, ಇರಬೇಕಿತ್ತು ಇರಬೇಕಿತ್ತು ನಾವು ಕೂಡ ಅನ್ಕೊಂಡಿದ್ದಿದೆ. ಸೊ ಅಮ್ಮನನ್ನ ಹೇಗೆ ಸಮಾಧಾನ ಮಾಡಿದ್ರಿ ಅಂತ ಹೇಳಿ.
ಹ್ಞೂ ಆ್ಯಕ್ಚುಲಿ ಅಪ್ಪ ಅಮ್ಮನಿಗೆ ತುಂಬ ಬೇಸರ ಇತ್ತು, ಇಷ್ಟು ಬೇಗ ಬರುವಂಥ ಕ್ಯಾಂಡಿಡೇಟ್ ಅಲ್ವಲ್ಲ. ಯಾಕಂದರೆ ಎಪಿಸೋಡ್ನ ಮಿಸ್ ಮಾಡ್ದಂಗೆ ಎರಡೆರಡು ಸತಿ ನೋಡ್ತಿದ್ದವರು ಅವರು. ಅವ್ರಿಗೆ ಒಂದು ಜಡ್ಜ್ಮೆಂಟ್ ಇತ್ತು ಆ್ಯಸ್ ಅನ್ ಆಡಿಯನ್ ಆಗಿ, ಮಗ ಅನ್ನೋ ಸೈಡಿಗೆ ಇಟ್ಟರೆ ಆ್ಯಸ್ ಅನ್ ಆಡಿಯನ್ ಆಗಿ ಅವ್ರಿಗೆ ಒಂದು ಜಡ್ಜ್ಮೆಂಟ್ ಇತ್ತು. ಅದೆಲ್ಲೋ ಬೇಸರ ಆಯಿತು. ಬಟ್ ಸುದೀಪಣ್ಣ ಸ್ಟೇಜ್ ಮೇಲೆ ಒಂದು ಮಾತು ಹೇಳ್ತಾರೆ, ಇದು ಯಾರಿಗೂ ಅಷ್ಟು ಈಸಿಯಾಗಿ ಹೇಳೋ ಅಂಥ ಮಾತಲ್ಲ. ಮೊದಲನೇ ದಿನ ನೀವು ಹೆಂಗೆ ಹೋದ್ರೋ ಹಾಗೆ ಹೊರಗಡೆ ಬಂದಿದ್ದೀರಾ, ನಿಮ್ಮ ವ್ಯಕ್ತಿತ್ವನ ತುಂಬ ಉಳಿಸ್ಕೊಂಡು ಬಂದಿದ್ದೀರಾ, ತುಂಬ ಡಿಗ್ನಿಫೈಡಾಗಿ ಆಡಿದ್ರಿ ಅಂತ. ಸೊ ಆ ಒಂದು ವಿಚಾರ ಮನೇಲಿ ಅಮ್ಮ ಬಂದು ಹೇಳಿದಾಗ ಅಪ್ಪನಿಗೆ, ನೀನು ಅಲ್ಲೇ ಗೆದ್ದಿದ್ಯಾ ಬಿಡು ಮಗನೇ ಅಂತ ಹೇಳಿದ್ರು.
ಹ್ಮ್.
ಸೊ ಆ ಒಂದು ಮಾತು ನನ್ನ ಗೆಲುವಿನ ಸಮಾನ ಅಂತ ಅನ್ಸುತ್ತೆ.
ಈಗ ನೀವು ತುಂಬಾ ವರ್ಷಗಳಿಂದ ಇಂಡಸ್ಟ್ರಿಲಿ ಇದ್ದೀರಾ, ತು- ಹಲವಾರು ಸೀರಿಯಲ್ಗಳಾಗಿರ್ಬೋದು, ಸಿನಿಮಾಗಳು ಎಲ್ಲವೂ ಮಾಡ್ಕೊಂಡು ಬಂದಿರುವಂತಹ ವ್ಯಕ್ತಿ.
ಹ್ಞೂ ಹ್ಞೂ ಹೌದು.
ಆ, ಯ- ಯಾಕೆ ಅಂದ್ರೆ ನಮ್ಗೆ ಅಬ್ಸರ್ವ್ ಮಾಡಿದಾಗ ಹೆಸರು ಮಾಡಿದ್ದೀರಾ, ಬಟ್ ನೀವು ಏನು ಸಂಪತ್ತನ್ನ ಗಳಿಸಿಲ್ಲ ಅಂತ ನಮಗೆ ಅನಿಸ್ತಾ ಇದೆ, ಇದು ನಿಜಾನಾ ಅಂತ ಹೇಳಿ.
ಹ್ಞೂ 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 <laughs> ಸಂಪತ್ತು ಹೌದು, ಅಂದರೆ ಮಾನಿಟ್ರಿ ಥಿಂಗ್ಸ್ಗಿಂತ ನಾನು ಜನರನ್ನು ಗಳಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಹೌದು, ನನಗೆ ನಾನು ಸ್ಟೇಬಲ್ ಆಗೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ಕೊಂಡಿದ್ದೀನಿ. ಆ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂಥ ಕಡಿಮೆ ಆಗಿಲ್ಲ. ಬಟ್ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ನಾನು ಗಳಿಸಿರುವಂಥ ಸಂಪತ್ತು ಅಂದರೆ ಜನಗಳು. ಸೊ ಅವ್ರ ಪ್ರೀತಿ ನಿರಂತರವಾಗಿತ್ತು. ಯಾಕೆಂದರೆ ಅಷ್ಟು ಪ್ರೀತಿ ಇಲ್ಲ ಅಂದಿದ್ರೆ, ನನಗೆ ನನ್ನ ಕೆಲಸದ ಮೇಲೆ ಭಯಭಕ್ತಿ ಇಲ್ಲ ಅಂದಿದ್ರೆ ಹನ್ನೆರಡು ವರ್ಷ ಆದರೂ ನಾನು ಲೀಡಾಗಿ ಪ್ರಾಜೆಕ್ಟ್ಸ್ ಮಾಡ್ತಿರ್ಲಿಲ್ಲ. ಸೊ ಇದೆಲ್ಲವೂ ನನಗೆ ಸಂಪತ್ತಂತಲೇ ಅನಿಸುತ್ತೆ. ಇದೆಲ್ಲದನ್ನು ಗಳಿಸ್ಕೊಂಡಿದ್ದೀನಿ.
ಓಕೆ. ಎಲ್ಲೋ ಒಂದ್ ಕಡೆ ಹೋಗ್ತಾ ಮೊದಲಿದ್ದಂಥ ಎನರ್ಜಿ, ಇವನ್ ನಾನು ಕಂಡಂತೆ ಎನರ್ಜಿ ಕಡಿಮೆ ಆಗ್ತಾ ಬಂತು.
ಹ್ಞೂ ಹ್ಞೂ ಹ್ಞೂ
I I ಗೆಸ್ ಅದು ನೀವು ಹೇಳುವಾಗ ನಮ್ಗೆ ಗೊತ್ತಾಯ್ತು ಆರೋಗ್ಯ ಸಮಸ್ಯೆ ಇತ್ತು ಪಾಪ ಅವ್ರಿಗೆ ಅಂತ.
ಹ್ಞೂ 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 ಹ್ಞೂ
ನಿನ್ನೆ ವೇದಿಕೆ ನೋಡುವಾಗ ಗೊತ್ತಾಯ್ತು, ಹೇಳುವಾಗ ನೀವು ಹೇಳಿದ್ರಿ ಆ, ಸುದೀಪ್ ಸರ್ ಹತ್ರ. ಈ- ಅಂತ ಆರೋಗ್ಯ ಸಮಸ್ಯೆ ಏನಾಯ್ತು ಹೇಳ್ಕೊಂಡು ಅದು ಟ್ರೀಟ್ಮೆಂಟ್ ತಗೊಂಡು ಇವನ್ ಎದ್ದು ನಿಲ್ಬೋದಿತ್ತಲ್ವಾ ಅಂತ ಹೇಳಿ.
ಹ್ಞೂ ಆ್ಯಕ್ಚುಲಿ ಆರೋಗ್ಯ ಸಮಸ್ಯೆ ಅಂತ ಬಂದಾಗ ವೀಕ್ನೆಸ್ ಶುರುವಾಯಿತು ದೇಹದಲ್ಲಿ. ತುಂಬ ವೀಕ್ ಆಗ್ತಾ ಹೋಗ್ತಿದ್ದೀನಿ ಅಂತ ನನಗೆ ಗೊತ್ತಾಯಿತು. ಸೆಳೆತಗಳಾಗ್ತಾಯಿತ್ತು ಬಾಡಿಲಿ, ಅದು ಮುಖದಲ್ಲಿ ಕಾಣಿಸೋಕೆ ಶುರುವಾಯಿತು. ಅವಾಗವಾಗ ಜ್ವರ ಬರ್ತಾಯಿತ್ತು ನನಗೆ. ಸೊ ಇದೆಲ್ಲದನ್ನು ನೇರವಾಗಿ ಹೇಳ್ಕೊಂಡಾಗ ಅದನ್ನು ಕಾರಣಗಳಾಗಿ ತೊಗೊಂಡ್ಬಿಡ್ತಾಯಿದ್ರು. ಬಟ್ bigg boss ಟೀಮ್ ಎಷ್ಟು ನಮ್ಮೆಲ್ಲರ ಮೇಲೂ ಕಣ್ಣಿಟ್ಟಿರ್ತಾರೆ, ನಮ್ಮೆಲ್ಲರ ಮೇಲೆ ಎಷ್ಟು ಕಾಳಜಿ ಮಾಡ್ತಾರೆ ಅನ್ನೋದಕ್ಕೆ ನಾನು ಏನೂ ಹೇಳ್ಕೊಳ್ಳದೇ ಇದ್ರು ನನ್ನನ್ನು ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸಿದ್ದು ಉಂಟು. ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ, ಅಲ್ಲಿ ನನಗೆ ಡ್ರಿಪ್ಸ್ ಹಾಕಿ ನನಗೆ ಬೇಕಾದಂಥ ಟ್ರೀಟ್ಮೆಂಟ್ಗಳನ್ನ ಕೊಡಿಸಿ ವಾಪಸ್ ಕಳಿಸಿದ್ರು. ಅದಾದಮೇಲೆ ನಾನು ಈ ವಾರ ಬೌನ್ಸ್ ಬ್ಯಾಕ್ ಆಗಿ ಪ್ರತಿಯೊಂದು ಟಾಸ್ಕನ್ನು ನಮ್ಮ ಟೀಮು ಅಷ್ಟು ಟಾಸ್ಕ್ಗಳನ್ನ ಗೆಲ್ಲೋದಕ್ಕೆ ನನ್ನ ಕೊಡುಗೆ ಕೊಟ್ಟಿದ್ದಕ್ಕೆ ಸಾಧ್ಯ ಆಗಿದ್ದದು, ಇಲ್ಲಾಂದ್ರೆ ಅದಾಗ್ತಿರ್ಲಿಲ್ಲ. ಸೊ ಇಡೀ bigg boss ಟೀಮ್ಗೆ thanks ಹೇಳ್ತೀನಿ. ನಾನು ಆ ನಿಟ್ಟಿನಲ್ಲೇ ಆಡಿದ್ದು ಈ ವಾರ. ಯಾಕೆಂದರೆ ಎರಡು ವಾರದಿಂದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಕೊನೆವರೆಗೂ ಹೋಗಿ ಅದು ಕೈ ಕೈ ಬಿಟ್ಟು ಹೋಗ್ತಾ ಇತ್ತು. ನನಗೆ ಸರಿಯಾದ ಟ್ರೀಟ್ಮೆಂಟ್ ಸಿಕ್ಕಿರಲಿಲ್ಲ ಅಂದಿದ್ರೆ ಅದನ್ನು ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್.
So yeah.
S. ಆ, ತಾಳ್ಮೆ ಅನ್ನೋದು ನಿಮ್ಮಲ್ಲಿ ಆ, ತುಂಬಾ ಅದ್ಭುತವಾಗಿ ಕಾಣಿಸ್ತಿತ್ತು shishir ಅವರೇ. ಅದರಲ್ಲೂ ಮುಖ್ಯವಾಗಿ ಏನೇ ಒಂದು ಮಾತಾಡುವಾಗ್ಲೂ ಕೂಡ ಹಂಗೆ ಹಿಂಗೆ ಇರ್ತಿರ್ಲಿಲ್ಲ ನಿಮ್ಮಲ್ಲಿ.
ಹ್ಞೂ ಹ್ಞೂ
ಮಾತನ್ನ ಅದನ್ನ ಅಚ್ಚುಕಟ್ಟಾಗಿ ಹೇಗೆ ಹೇಳ್ಬೇಕೋ ಹಾಗೆ ಹೇಳ್ತಾ ಇದ್ರಿ.
ಹ್ಞೂ ಹ್ಞೂ
ಸೊ ಅದು ಆ ಗುಣದ ಬಗ್ಗೆ ಹೇಳಿ, ಅದು ಆ್ಯಕ್ಚುಲಿ ತುಂಬಾ ಇಷ್ಟ ಆಗಿರೋದು, ಆ ತಾಳ್ಮೆ.
ಆ, ಆ ಒಂದು ಗುಣ ಬಂದಿರೋದು ಒಂದು ತಂದೆಯಿಂದ, ಮತ್ತೊಂದು ಈ ಹನ್ನೆರಡು ವರ್ಷದ ಜರ್ನಿ ಏನಿದೆ ಇಂಡಸ್ಟ್ರಿ ಕಲಿಸ್ಕೊಟ್ಟಂಥ ತುಂಬ ಮುಖ್ಯವಾದ ಪಾಠ ನನಗದು.
ಹ್ಮ್. ಹ್ಮ್. ಹ್ಮ್.
ಎಲ್ಲೂ ತಾಳ್ಮೆನ ಕಳ್ಕೊಳ್ದಂಗೆ ಎದುರುಗಡೆ ಇರೋ ವ್ಯಕ್ತಿನ ತುಂಬ ರೆಸ್ಪೆಕ್ಟ್ ಮಾಡಿಕೊಂಡು ನಡ್ಕೊಳ್ಳೋವಂಥ ಒಂದು ವ್ಯಕ್ತಿತ್ವನ ನಾನು ತುಂಬ ಕಷ್ಟಪಟ್ಟು ಕಲ್ತ್ಕೊಂಡಿದ್ದೀನಿ.
ಹ್ಮ್.
ಆ ವ್ಯಕ್ತಿತ್ವನ ನಂಗೆ ಬಿಟ್ಕೊಡೋದಕ್ಕೆ ಇಷ್ಟ ಇಲ್ಲ ಇನ್ನು ಯಾವತ್ತಿಗೂ ಅಷ್ಟೇ. ಈ ಶೋಗೆ ಮಾತ್ರ ಸೀಮಿತ ಅಲ್ಲ ಅದು, ನಾನು ರೂಢಿಸ್ಕೊಂಬಂದಿರೋದು ಅದೇ, ಇನ್ನು ಮುಂದಕ್ಕೆ ಪಾಲಿಸೋದು ಅದೇ.
ಹ್ಮ್.
ಸೊ ಹಾಗಾಗಿ ಆ ವ್ಯಕ್ತಿತ್ವದ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ.
ಹ್ಮ್. ಹ್ಮ್.
ಆ್ಯಂಡ್ ಅನವಶ್ಯಕ ಜಾಗಗಳಲ್ಲಿ ವಾಯ್ಸ್ ರೈಸ್ ಮಾಡಿ ಮಾತಾಡೋವಂಥ ವ್ಯಕ್ತಿ ನಾನು ಅಲ್ವೇ ಅಲ್ಲ. ಎಲ್ಲಿ ನನ್ನ ಬುಡಕ್ಕೆ ಬರ್ತಾ ಇದೆ, ಎಲ್ಲಿ ನನ್ನ ಬಗ್ಗೆ ತುಂಬ ಪರ್ಸ್ನಲ್ ಆಗಿ ಟಾಂಟ್ಗಳು ಬರ್ತಾ ಇದೆ, ಅಲ್ಲಿ ಯಾವತ್ತೂ ಯಾರನ್ನೂ ಬಿಟ್ಟಿಲ್ಲ. ಮಂಜು ಅವ್ರ ವಿಷಯದಲ್ಲಾಗಿರ್ಬೋದು, ಚೈತ್ರ ಅವ್ರ ವಿಷಯದಲ್ಲಾಗಿರ್ಬೋದು, ಈ ಎಲ್ಲ ವಿಷಯಗಳಲ್ಲಿ ನನಗೆ ಪರ್ಸ್ನಲ್ ಆಗಿ ಎಲ್ಲಿ ಟಾಂಟ್ ಆಗ್ತಾ ಇದೆ, ತುಂಬ ಎಲ್ಲಿ ಅತಿರೇಕಕ್ಕೆ ಹೋಗ್ತಾ ಇದೆ, ಅಲ್ಲಿ ಎಲ್ರಿಗೂ ಕ್ಲಾಸ್ ತೊಗೊಂಡಿದ್ದೀನಿ. ಬಟ್ ಅದು ಬಿಟ್ಟು ಅದನ್ನು ಹೊರತುಪಡಿಸಿ ಅವಶ್ಯಕತೆ ಇಲ್ಲ.
ಖಂಡಿತ. ಎಸ್, ಡಿಚ್ಚಿ, ಫೈನಲ್ ಡಿಚ್ಚಿ, ಮಂಜು ಅವ್ರು ಕೊಟ್ಟಂಥ ಡಿಚ್ಚಿ, ಇವೆಲ್ಲ ಹೇಗೆ ಅನ್ನಿಸ್ತು ನಿಮಗೆ ಅಂತ ಹೇಳಿ.
ಹ್ಞೂ
ಅದಾದಮೇಲೆ ಹೊರಗೆ ಬರ್ತಾ ನೀವು ಒಂದು ಮಾತು ಹೇಳ್ಬಿಟ್ಟು ಬಂದರೆ, ನಾನು ಇದನ್ನು ಇಲ್ಲೇ ಬಿಟ್ಟು ಬರ್ತೀನಿ, ನಾನು ಅವ್ರನ್ನ ಹಗ್ ಮಾಡಿಬಿಟ್ಟು ಬರ್ತೀರಾ, ಅದೆಲ್ಲವೂ ಕೂಡ ನಿಮ್ಮ ವ್ಯಕ್ತಿತ್ವ ಏನು ಅಂತ ಗೊತ್ತಾಗುತ್ತೆ.
ಹ್ಞೂ ಹೌದು.
ಆ ಡಿಚ್ಚಿ ಕೊಟ್ಟಂಥ ಸಂದರ್ಭದಲ್ಲಿ ಅವ್ರು ಕೊಟ್ಟಂಥ ಎಕ್ಸಾಂಪಲ್ಗಳನ್ನು ಆ ಕ್ಷಣದಲ್ಲಿ ಹೇಗೆ ಸ್ವೀಕರಿಸಿದ್ರಿ ನೀವು ಅಂತ?
ಹ್ಞೂ ಹ್ಞೂ ತುಂಬ ನೋವಾಗ್ತಿತ್ತು. ಯಾಕಂದರೆ ಅವರು ತಗೊಂಡಂಥ ಕಾರಣಗಳು ಅಷ್ಟೊಂದು ಸಮಂಜಸವಾಗಿರಲಿಲ್ಲ. ಅಲ್ಲಿ ಅಡುಗೆ ಮನೆ ಕಾರಣ ತಗೋತಾರೆ, ಆ್ಯಂಡ್ ಮುಜುಗರ ಅನ್ನೋ ಪದದ ಕಾರಣ ತಗೋತಾರೆ. ಆ ಮುಜುಗರ ಅನ್ನೋ ಪದದ ಕಾರಣ ತಗೊಂಡೇ ಎರಡು ವಾರದಿಂದ ನಾಮಿನೇಟ್ ಮಾಡ್ತಾ ಇದ್ದಾರೆ. ಸೊ ನನಗನ್ಸಿದ್ದು ಇವರಿಗೆ ಬೇರೆ ಕಾರಣಗಳು ಸಿಗ್ತಿಲ್ಲ, ಬೇರೆ ಕಾರಣಗಳು ಹೇಳಕ್ಕೆ ಸಿಗ್ತಿಲ್ಲ. ಯಾಕಂದರೆ ಎರಡು ವಾರ ನಾನು ನಾಮಿನೇಟ್ ಆಗಿರಲಿಲ್ಲ, ಆ ವಾರ ನಾಮಿನೇಟ್ ಆಗೋದು ಮಿಸ್ ಆಗಿತ್ತು. ಮತ್ತೆ ಇನ್ನು ಮಿಕ್ಕಿದ ವಾರಗಳಲ್ಲಿ ನಾಮಿನೇಟ್ ಮಾಡಬೇಕು ಅಂದಾಗ ಬರೀ ಅದೊಂದೇ ಕಾರಣ ತಗೋತಾ ಇದ್ರು. ವ್ಯಕ್ತಿನ ಚೂಸ್ ಮಾಡಿಕೊಂಡು ಕಾರಣಗಳನ್ನ ಹುಡುಕ್ತಿದ್ರ ಅನ್ನೋದು ಅನ್ಸಕ್ಕೆ ಶುರುವಾಯ್ತು ನನಗೆ. ಆ್ಯಂಡ್ ಅಡುಗೆ ಮನೆ ವಿಚಾರ ಅಂತ ಬಂದಾಗ bigg boss ಮನೆಯಲ್ಲಿ ಅಡುಗೆ ಮನೆ ಡಿಪಾರ್ಟ್ಮೆಂಟ್ ಎಂಥ ಕಷ್ಟ ಡಿಪಾರ್ಟ್ಮೆಂಟ್ ಅಂತ ನಮ್ಗಲ್ಲಿ ಜೀವಿಸಿರೋರಿಗೆ ಗೊತ್ತಿದೆ. ಫಾರ್ ಎಕ್ಸಾಂಪಲ್, ಕಸ ಗುಡಿಸಿ ಬಾತ್ರೂಮ್ ಕ್ಲೀನ್ ಮಾಡೋದು ಒನ್ ಅವರ್ ಒಂದೂವರೆ ಅವರಲ್ಲಿ ಆಗುವಂಥ ಕೆಲಸ. ಬಟ್ ಅಡುಗೆ ಮನೆ ಕೆಲಸ ಬೆಳಗ್ಗೆ ನಾವು ಎದ್ದಾಗಿಂದ ನಿಂತರೆ ರಾತ್ರಿ ಮಲಗೋವರೆಗೂ ಎಲ್ಲರೂ ಮಲಗಿ ಲೈಟ್ಸ್ ಆಫ್ ಆಗಿ ಎಲ್ಲರೂ ಮಲಗಿದ ಮೇಲೂ ನಾವು ಅಡುಗೆ ಮನೆ ಕ್ಲೀನ್ ಮಾಡ್ತಾಯಿದ್ವಿ. ಸೊ ತುಂಬ ಕಷ್ಟಕರವಾಗಿರುವಂಥ ಡಿಪಾರ್ಟ್ಮೆಂಟ್ ಅದು. ಆ್ಯಂಡ್ ಹನ್ನೆರಡು ಜನಕ್ಕೆ ಊಟ ಮಾಡಬೇಕು, ಇರೋ ಗ್ರಾಸರಿಲಿ ಮೇಂಟೈನ್ ಮಾಡಬೇಕು ಅಂದರೆ ಸುಲಭದ ಮಾತಲ್ಲ ಅದು. ಅದನ್ನು ತುಂಬ ಹತ್ತಿರದಿಂದ ನೋಡಿದಂಥ ವ್ಯಕ್ತಿ ಮಂಜಣ್ಣ. ಅವರೇ ಆ ಮಾತುಗಳನ್ನ ಅಂದ್ಬಿಡ್ತಾರ, ನಾನು ಮಾಡ್ತಿದ್ದಂಥ ಅಡುಗೆನ ತಿಂದ್ಬಿಟ್ಟು ಸಕ್ಕದಾಗಿದೆ ಚಿನ್ನ ಅಂತ ಹೇಳಿದಂಥ ವ್ಯಕ್ತಿನ ಆ ಮಾತುಗಳನ್ನ ಅಂದ್ಬಿಡ್ತಾರ ಅಂತ ತುಂಬ ಬೇಜಾರಾಗಿತ್ತು. ಬಟ್ it's okay, ಎಷ್ಟೇ ಆದರೂ ಅಣ್ಣನ ಸ್ಥಾನದಲ್ಲಿ ಇರುವಂಥ ವ್ಯಕ್ತಿ, ವಯಸ್ಸಲ್ಲಿ ದೊಡ್ಡವರು, ಬಿಟ್ಬಿಡೋಣ, ಸಮಸ್ಯೆ ಇಲ್ಲ.
ಐಶ್ವರ್ಯ ಜೊತೆ, ಅಂದರೆ ನಿಮ್ಮ ಜೊತೆ ಮಾತಾಡೋದಕ್ಕೆ ಐಶ್ವರ್ಯನ ಪರ್ಮಿಷನ್ ಇರಬೇಕು ಅನ್ನೋ ಒಂದು ಮಾತು, ಅದು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಹರ್ಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ಹೇಳೋದಾದ್ರೆ, ಯಾ ಅಂದರೆ ನಮಗೇನು ಗೊತ್ತು, ಇವಾಗ ನಾವು ನೋಡೋದು ಒನ್ ಆ್ಯಂಡ್ ಹಾಫ್ ಅವರ್ ಪ್ರೋಗ್ರಾಮ್ನ ನೋಡ್ತೀವಿ, ನಮ್ಗೆ ಅಷ್ಟೇ ಗೊತ್ತು.
ಹ್ಞೂ ಹೌದು ಹೌದು ಹ್ಞೂ
ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಕಳೀತೀರ, ಅಲ್ಲಿ ಏನೇನಾಗುತ್ತೆ ನಮಗೆ ಹಂಡ್ರೆಡ್ ಪ ಏನೂ ಗೊತ್ತಾಗಲ್ಲ.
ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗಲ್ಲ. ಹೌದು.
ಆ ಮಾತು ಇವಾಗ ನಮಗೂ ಕೇಳೋಕ್ಕೊಂಥರ ಕಸಿವಿಸಿ ಅನ್ನಿಸ್ತು.
ಹ್ಞೂ ಹ್ಞೂ ಹ್ಞೂ
ಆ ಆ ಕ್ಷಣದಲ್ಲಿ ನೀವು ಅದನ್ನು ಹೇಗೆ ಸ್ವೀಕರಿಸಿದ್ರಿ ಅಂತ ಹೇಳಿ.
ಆ್ಯಕ್ಚುಲಿ ನಾನು ಆ ಮೂಮೆಂಟಲ್ಲೇ ಭವ್ಯ ಮಾತು ಹೇಳಿದಾಗ ನಾನು ರಿಯಾಕ್ಟ್ ಮಾಡಬೇಕು ಅಂತ ರಿಯಾಕ್ಟ್ ಮಾಡಿಬಿಟ್ಟಿದ್ದೆ. ಬಟ್ ಅಲ್ಲಿ ಎದುರುಗಡೆ ಇದ್ದಿದ್ದು ಅಣ್ಣ. ಆ್ಯಂಡ್ ಆ ಆ ಒಂದು ವೀಕೆಂಡ್ ಎಪಿಸೋಡ್ಗೆ ಅದೇ ಅದರದೇ ಆದಂಥ ಒಂದು ಡೆಕೋರಮ್ ಇರುತ್ತೆ, ಅದನ್ನು ಮೀರಿ ನಾವು ಮಾತಾಡಬಾರ್ದು. ಆ್ಯಂಡ್ ಭವ್ಯ ಆ ಕಾರಣ ಕೊಟ್ಬಿಟ್ಟು ಬಂದು ಕೂತ್ಕೊಂಡಾಗ ನಾನು ಕ್ಲಾರಿಟಿ ಕೊಡ್ತೀನಿ ಶಿಶಿರ್, ನಾನು ಕ್ಲಾರಿಟಿ ಕೊಡ್ತೀನಿ, ನೀವು ಆರಾಮಾಗಿರಿ, ನಾನು ಕ್ಲಾರಿಟಿ ಕೊಡ್ತೀನಿ ಅಂತಲೇ ಹೇಳ್ತಾಯಿದ್ರು. ಬಟ್ ಆ ಮಾತು ಏನಕ್ಕೆ ತೊಗೊಂಡ್ರು ಅಂತ ನನಗಂತೂ ಇವತ್ತರೆಗೂ ಅರ್ಥ ಆಗಿಲ್ಲ. ಯಾಕಂದರೆ ಮನೆಯವರೆಲ್ಲರೂ ಬಂದು ನನ್ನ ಹತ್ರ ತುಂಬ ಮುಕ್ತವಾಗಿ ಮಾತಾಡ್ತಾಯಿದ್ರು. ಇವಾಗ ಬೇರೆಯವ್ರ ವಿಚಾರದಲ್ಲಿ ಹೆಂಗೋ ಏನೋ ಗೊತ್ತಿಲ್ಲ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಿರ್ಲಿಲ್ಲ, ಒಬ್ರ ಮೇಲೆ ಅಸಮಾಧಾನ ಇರ್ತಾಯಿತ್ತು. ಬಟ್ ನನ್ನ ಜೊತೆ ಮನೇಲಿರೋ ಪ್ರತಿಯೊಬ್ಬ ವ್ಯಕ್ತಿನೂ ಬಂದು ಮಾತಾಡ್ತಾಯಿದ್ರು, ಪ್ರತಿಯೊಬ್ಬ ವ್ಯಕ್ತಿನೂ ಅಷ್ಟೇ ಜೋವಿಯಲಾಗಿ ನನ್ನ ಜೊತೆ ಇಂಟ್ರಾಕ್ಟ್ ಮಾಡ್ತಿದ್ರು. ಸೊ ಹಂಗಿದ್ದಂಥ ವ್ಯಕ್ತಿಗಳು ಆ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಾಗ ತುಂಬ ಹರ್ಟ್ ಆಯಿತು. ಆ ಥರ ಅಲ್ವಲ್ಲ, ಯಾಕೆ ಆ ಥರ ಅಂದ್ಕೊಂಡ್ರು?
ಓಕೆ. ಇನ್ನು ಚೈತ್ರ ಅವ್ರನ್ನ ನಾವು ಕಾಲೇಜ್ ಡೇಸಿಂದ ನೋಡಿದ್ದೀವಿ.
ಹ್ಞೂ
ಅವ್ರು ಇದ್ದಿದ್ದೇ ಹಾಗೆ.
ಹೌದಾ?
ಆ್ಯಕ್ಚುಲಿ ನನ್ನ ಕ್ಲಾಸ್ಮೇಟ್, ನಾನು ಅವಳು ಒಳಗೆ ಹೋದಾಗಲೂ ಅನ್ಕೋತಾ ಇದ್ದೆ, ಹೆಂಗಪ್ಪ ಮನೆ ಹೆಂಗೆ ಇರಬಹುದು ಅದೆಲ್ಲ.
ಹ್ಞೂ ಹಾಂ ಹ್ಞೂ ಹ್ಞೂ
ಮಾತು ಮಾತು ಮಾತೆಲ್ಲ ಅವಳನ್ನ ಸೋಲ್ಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಸೊ ಅವಳನ್ನ ನೀವು ಅಧಿಕೃತವಾಗಿ ನನ್ನ ತಂಗಿ, ನಾನು ನಿನ್ನ ಮದುವೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀರ.
ಹ್ಞೂ ಹ್ಞೂ
ಮುಂದೆ ಹೇಗಿರುತ್ತೆ ಅಣ್ಣ ತಂಗಿಯ ಬಾಂಧವ್ಯ ಹೊರಗೆ ಬಂದ ಬಳಿಕ ಅಂತ ಹೇಳಿ?
ಮನೇಲಿ ಹೇಗಿತ್ತು ಮುಂದೆನೂ ಹಾಗೆ ಇರುತ್ತೆ, ಅದಕ್ಕೆ ಯಾವುದೇ ರೀತಿಯಾದಂಥ ಧಕ್ಕೆ ಬರಲ್ಲ.
ಏನ್ ಅಂಥದ್ದು ಇಷ್ಟ ಆಯ್ತು ಆಕೆಯಲ್ಲಿ?
ನನಗೆ ಗೊತ್ತಿಲ್ಲ ಮೇಡಮ್, ಅಂದರೆ ನಂಗೆ ಅಲ್ಲೇನೋ ಒಂದು ಪ್ಯೂರೆಸ್ಟ್ ಫಾರ್ಮ್ ಆಫ್ ಒಂದು ಮಗು ಕಾಣಿಸ್ತು ನನಗಲ್ಲಿ. ಹೌದು, ಚೈತ್ರ ಮಾತಾಡ್ತಾಳೆ, ಕಿರ್ಚಾಡ್ತಾಳೆ, ಕೂಗಾಡ್ತಾಳೆ, ಸ್ಟ್ಯಾಂಡ್ಗಳು ತಗೋತಾಳೆ, ಅದೆಲ್ಲದನ್ನು ಹೊರತುಪಡಿಸಿ ಅಲ್ಲೊಂದು ಮಗು ಇದೆ, ಅಲ್ಲೊಂದು ಪುಟ್ಟ ಮಗು ಇದೆ. ನಾನು ಹೊರಗಡೆ ತುಂಬ ಏನೋ ಜೋವಿಯಲಾಗಿರಬೇಕು, ನಾನು ತುಂಬ ಆಟ ಆಡ್ತಾ ಇರಬೇಕು ಅನ್ನೋ ಒಂದು ವ್ಯಕ್ತಿತ್ವ ಒಳಗಿದೆ. ಆ ವ್ಯಕ್ತಿತ್ವನ ಹೊರಗಡೆ ತೊಗೊಂಬರೋದಕ್ಕೆ ನಾನೊಬ್ಬ ಕಾರಣ ಆಗಿದ್ದೆ ಅಲ್ಲಿ. ಆ್ಯಂಡ್ ಅವಳ ಕೈಲಿ ಆ್ಯಕ್ಟ್ ಮಾಡಿಸ್ಬೇಕು ಅಂದಾಗ, ಅವಳ ಕೈಲಿ ಡ್ಯಾನ್ಸ್ ಮಾಡಿಸ್ಬೇಕು ಅಂತ ಅಂದಾಗ ಅದೆಲ್ಲ ಸಾಧ್ಯ ಆಗಿದ್ದು ನಾನೊಬ್ಬನಿಂದಾನೆ. ಆ್ಯಂಡ್ ಚೈತ್ರಾಗೆ ಮಾತಲ್ಲಿ ಕಟ್ಟಾಕೋದಕ್ಕಾಗಿದ್ದು ನಾನೊಬ್ಬನಿಂದಾನೆ ಅಲ್ಲಿ, ಬೇರೆ ಯಾರಿಗೂ ಆಗಿಲ್ಲ. ಸೊ ಎಲ್ಲ ವಿಚಾರಗಳು ನೋಡಿದಾಗ ನನಗೆಲ್ಲೋ ಆ ವ್ಯಕ್ತಿ ನನ್ನನ್ನು ತುಂಬ ರೆಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತು. ಆ ರೆಸ್ಪೆಕ್ಟ್ಗೆ ನಾನು ಕೊಟ್ಟಂಥ ಬೆಲೆ ತಂಗಿ ಅನ್ನೋ ಪಟ್ಟ.
ಸೂಪರ್. ಆದ್ರೂ ಕೂಡ ಅವತ್ತು ಇಡೀ ನನಗನ್ಸುತ್ತೆ ಆ ಕ್ಷಣಕ್ಕೆ ಎಲ್ಲರೂ ಕೂಡ ಕಣ್ಣೀರು ಹಾಕಿರಬಹುದು, ಮೇ ಬಿ ವೀಕ್ ಆಗಿರುವಂಥದ್ದು.
ಹ್ಞೂ ಹ್ಞೂ
ಅಂದರೆ ನೀವು ಆ ಎಲಿಮಿನೇಷನ್ ಸಂದರ್ಭದಲ್ಲಿ ಅವಳಿಗೆ ಕೊಟ್ಬಿಡ್ತೀರಿ ನೋಡಿ, ಅದು ಏನೋ ಒಂದು ಸ್ಪೆಷಲ್ ಟಾಸ್ಕ್ ಇದ್ದಾಗ ಆಯಿತು ನಾನೇ ಎಲಿಮಿನೇಟ್ ಆಗ್ತೀನಿ ಅಂತ ಹೇಳ್ಬಿಟ್ಟು ಆ ಸಂದರ್ಭಕ್ಕೆ ಅದು ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ, ಆ ಸಂದರ್ಭಕ್ಕೆ ಇಡೀ ಕರ್ನಾಟಕದಲ್ಲಿ ನಿಮ್ಮನ್ನು ಪ್ರೀತಿ ಮಾಡೋರು ಅಷ್ಟೇ ಅಲ್ಲದೆ ಹೊರಗೆ ನೋಡಿ ಎಂಥ ದೊಡ್ಡ ಗುಣ ಅಂತೇಳಿ ಮಾತಾಡ್ಕೊಂಡಿದ್ದಾರೆ ಜ- ಜನ.
ಹ್ಞೂ ಹಾಂ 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 ಹ್ಞೂ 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 ವಾವ್ ಹ್ಞೂ
ಆ ಆ ಕ್ಷಣ ಹೇಗಿತ್ತು ಸರ್ ನಿಮಗೆ? ಕೊಟ್ಬಿಟ್ನಾ ಅಂದರೆ ನೀವು ಎಷ್ಟು ಚೆನ್ನಾಗಿ ಹೇಳಿದ್ರಿ ಅವಳಿಗೆ, ಇನ್ನೂ ಮನೇಲಿ ಏನೋ ಮಾಡೋದಿದೆ ಮಾಡು ನೀನು, ನಿಂಗೆ ಒಳ್ಳೇದಾಗುತ್ತೆ ಅಂತ ಹೇಳಿಕೊಟ್ಟಿದ್ದು.
ಹ್ಞೂ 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 ಹ್ಞೂ
ಎಲ್ಲರೂ ಆಟ ಆಡೋಕೆ ಹೋಗಿರ್ತಾರೆ, ಎಲ್ಲರೂ ಕೂಡ ಸ್ವಾರ್ಥತೆಯಿಂದಲೇ ನೋಡ್ತಿರ್ತಾರೆ. ಆದರೆ ಅದು ಮೇ ಬಿ ಅಂಥದ್ದಕ್ಕೆಲ್ಲ ಸಾಕ್ಷಿಯಾಗಿದ್ದು ನೀವು ಅಂತ ಅನ್ಸುತ್ತೆ ನನಗೆ.
ಹ್ಞೂ
ಬೇರೆ ಯಾರು ಆ ಥರ ಎಲ್ಲ ಬಿಟ್ಕೊಡೋ ಮಾತೇ ಇರಲ್ಲ.
ಸ್ಪೆಷಲಿ ಆ ನಾಮಿನೇಷನ್ ರೌಂಡ್ ಬಂದಾಗ ನನಗೆ ಅದ್ರ ಬಗ್ಗೆ ಒಂಚೂರು ರಿಗ್ರೆಟ್ಸ್ ಇಲ್ಲ ಮೇಡಮ್. ಯಾಕಂದರೆ ಅದಾದ ನಂತರ ಅವ್ರು ಟ್ರಂಪ್ ಕಾರ್ಡ್ ಚೂಸ್ ಮಾಡ್ಕೋತಾರೆ, ಅವ್ರು ಅವ್ರ ಅವ್ರ ಸ್ವಾರ್ಥದ ಆಟನ ಅವ್ರು ಆಡ್ತಾರೆ. ಬಟ್ ನನಗೆ ಎಲ್ಲಿಗೂ ಕಿಂಚಿತ್ತಲ್ಲೂ ಒಂಚೂರು ನಾನು ಇದನ್ನು ಮಾಡ್ಬಿಟ್ನಲ್ಲ ಅನ್ನೋ ರಿಗ್ರೆಟ್ ಇರಲಿಲ್ಲ. ಯಾಕೆಂದರೆ ಚೈತ್ರ ಚೈತ್ರನ ಸ್ಟ್ರಗಲ್ಸ್ ನಾವು ನೋಡಿದ್ದೀವಿ, ಚೈತ್ರ ಏನೇನು ನೋಡ್ಕೊಂಬಂದಿದ್ದಾರೆ ಅನ್ನೋದು ತುಂಬ ಹತ್ತಿರದಿಂದ ಕೇಳಿಸ್ಕೊಂಡಿರುವಂಥ ವ್ಯಕ್ತಿ ನಾನು. ಸೊ ಹಾಗಾಗಿ ಅವಳಿಗಿದ್ದಿದ್ದು ಒಂದೇ ಒಂದು ಆಸೆ, ತಾಯಿ ಮನೆ ಒಳಗೆ ಬರಬೇಕು, ನಾನು ಮನೆ ಒಳಗಿರೋದನ್ನು ತಾಯಿ ನೋಡಬೇಕು ಅನ್ನೋ ಒಂದು ಆಸೆ ಇತ್ತು. ಸೊ ಹಾಗಾಗಿ ಆ ಒಂದು ನಾಮಿನೇಷನ್ನ ನಾನು ಬಿಟ್ಕೊಟ್ಟೆ ಅಂತ ಹೇಳಲ್ಲ, ಆ ಒಂದು ನಾಮಿನೇಷನಲ್ಲಿ ಅವಳು ನಾಮಿನೇಟ್ ಆಗಬಾರ್ದು ಅನ್ನೋದನ್ನು ಮಾಡಿದೆ. ಅದು ಅದು ನನಗೆ ನನಗೆ ತುಂಬ ಖುಷಿ ಕೊಟ್ಟಂಥ ವಿಚಾರ. ಅದು ನಾನು, ಅದು ನನ್ನ ವ್ಯಕ್ತಿತ್ವ.
ಹ್ಮ್, ಹೌದೌದು.
ಸೊ ಅದನ್ನು ಅದನ್ನು ನಾನೆಲ್ಲೋ ಆಟಕ್ಕೋಸ್ಕರ ನನ್ನ ವ್ಯಕ್ತಿತ್ವನ ಬಿಟ್ಕೊಡ್ಬೇಕು ಅಂತ ನನಗೆ ಆ ಮೂಮೆಂಟಲ್ಲಿ ಅನ್ನಿಸ್ಲೇ ಇಲ್ಲ. ಸೊ ಹಾಗಾಗಿ
ಬಿಗ್ ಬಾಸ್ ಇಂದ ಕರೆ ಬಂದಂಥ ಟೈಮು, ನೀವು ಪ್ರಿಪೇರ್ ಆಗಿದ್ದು, ಹೋಗಿದ್ದು, ಅದೆಲ್ಲವೂ ಕೂಡ ಈಗ ನೆನ್ಪು ಮಾಡ್ಕೊಂಡ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹ್ಞೂ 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 ಹ್ಞೂ
ಎಲ್ಲೂ ಹೇಳದಂಥ ವಿಚಾರ ಇದ್ರೆ ಹೇಳಿ ದಯವಿಟ್ಟು.
<laughs> ಬಿಗ್ ಬಾಸಿಂದ ಕರೆ ಬಂದಾಗ ಆ್ಯಕ್ಚುಲಿ ನನ್ನ ಕೈಯಲ್ಲಿ ಎರಡು ಪ್ರಾಜೆಕ್ಟ್ ನಡೀತಾ ಇತ್ತು, ಎರಡು ಪ್ರಾಜೆಕ್ಟ್ ಆನ್ ಏರ್ ಇತ್ತು. ಸೊ ಆ ಎರಡು ಪ್ರಾಜೆಕ್ಟನ್ನ ಬಿಟ್ಟು ಬರೋದೇ ಒಂದು ತುಂಬ ದೊಡ್ಡ ಟಾಸ್ಕ್ ಆಗಿತ್ತು. ಇದು ಯಾರಿಗೂ ಗೊತ್ತಿಲ್ಲ.
ಕನ್ನಡದ ಪ್ರಾಜೆಕ್ಟನ್ನು ಬಿಟ್ಟು ಬರುವಂಥದ್ದು ಅಷ್ಟಾಗಿ ನಂಗೆ ಟಾಸ್ಕ್ ಆಗಲಿಲ್ಲ. ಯಾಕೆಂದರೆ ಆ ಪ್ರಾಜೆಕ್ಟ್ನ ನಾನು ಸಾವಿರದ ಆರುನೂರ ಐವತ್ತು ಎಪಿಸೋಡ್ ಮಾಡಿಬಿಟ್ಟಿದ್ದೆ ಆಲ್ರೆಡಿ.
ಹ್ಮ್ ಹ್ಮ್
ಸೊ ಅಲ್ಲಿಂದ ನಾನು bigg boss ಕರೆ ಬರೋಕ್ಕೆ ಮುಂಚೆನೇ ಆ ಪ್ರಾಜೆಕ್ಟಿಂದ ನಾನು ಹೊರಗಡೆ ಬರ್ತೀನಿ ಅನ್ನೋ ಮಾತುಕತೆ ನಡೆದು ನಡೆದೋಗಿತ್ತು.
ಹ್ಮ್ ಹ್ಮ್
ಅದಾದ ನಂತರ ಬಂದಿದ್ದು bigg boss one. But ನಾನು ತೆಲುಗು ಪ್ರಾಜೆಕ್ಟ್ ಮಾಡ್ತಿದ್ನಲ್ಲ, ಅಲ್ಲಿಂದ ಹೊರಗಡೆ ಬರೋದು ತುಂಬ ಚಾಲೆಂಜಿಂಗ್ ಆಯಿತು, ತುಂಬ ಮೆಂಟಲ್ ಸ್ಟ್ರೆಸ್ ಆಗಿತ್ತು. ಯಾಕೆಂದರೆ ಅವರು ಬಿಟ್ಕೊಡೋಕೆ ರೆಡಿ ಇರಲಿಲ್ಲ, ಬೇರೆ ಏನೋ ಒಂದಷ್ಟು ಮಾಡೋದಕ್ಕೆ ಹೋದರು, ನನ್ನ ಮೇಲೆ ಕಂಪ್ಲೇಂಟ್ಸ್ ಮಾಡೋಕ್ಕೆ ಹೋದರು, ಮಾನಸಿಕವಾಗಿ ತುಂಬ ಪ್ರೆಷರ್ ಕೊಡೋಕ್ಕೆ ಹೋದರು, ಹಂಗೆ ಮಾಡ್ಬಿಡ್ತೀವಿ ಹಿಂಗೆ ಮಾಡ್ಬಿಡ್ತೀವಿ ಅಂತ ಅನ್ನೋಕೆ ಹೋದರು.
ಹ್ಮ್ ಹ್ಮ್
ಇದನ್ನೆಲ್ಲ ದಾಟಿ ಹೊರಗಡೆ ಬಂದಿದ್ದು ತುಂಬ ಸ್ಟ್ರೆಸ್ಫುಲ್ ಆಗಿತ್ತು.
ಹ್ಮ್
ಆ್ಯಂಡ್ ರೆಗ್ಯುಲರಾಗಿ ಬರೋ ಒಂದು ಇನ್ಕಮ್ನ ಬ್ರೇಕ್ ಮಾಡಿ ಒಂದು ವೇದಿಕೆಗೆ ಹೋಗಿ ಅದಾದಮೇಲೆ what next ಅನ್ನೋದು ಗೊತ್ತಿಲ್ಲದೆ ಒಂದು ವೇದಿಕೆಗೆ ಹೋಗ್ತೀನಿ ಅನ್ನೋದು it's a very big decision ನನ್ನ ಕೆರಿಯರಲ್ಲಿ.
ಹ್ಮ್ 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 ಹ್ಮ್
ಸೊ ಆ ಒಂದು ಡಿಸಿಷನ್ನ ತೊಗೊಳೋದಕ್ಕೆ ತುಂಬ ಧೈರ್ಯ ಬೇಕಾಗಿತ್ತು. But this is the right time ಅಂತ ಅನ್ನಿಸ್ತು.
ಹ್ಮ್
ಇವಾಗಲ್ಲದೆ ಇನ್ನು ಯಾವಾಗ? ಯಾಕಂದರೆ ಇನ್ನು ಹೋದ ಎರಡು ಸೀಸನಿಂದ ಕರೆ ಬರ್ತಿದ್ದಾಗ ನನಗೆ ಇದ್ದದನ್ನ ಕಮಿಟ್ಮೆಂಟ್ಸು ಮತ್ತು ನನಗಿದ್ದಂಥ ಪ್ರಾಜೆಕ್ಟ್ಸಿಂದ ನಾನು ಹೋಗ್ತಿರ್ಲಿಲ್ಲ.
ಹ್ಮ್
ಬಟ್ ಈ ಸತಿ ಇದೇ ರೈಟ್ ಟೈಮು, ಈ ಟೈಮಿಗೆ ಹೋಗಲಿಲ್ಲ ಅಂದರೆ ತುಂಬ ಮಿಸ್ ಮಾಡ್ಕೊಂಬಿಡ್ತೀನಿ ಅಂತ ಬಿಟ್ಟು ಬಂದಂಥ ಸಮಯ.
ಹ್ಮ್ ಹ್ಮ್.
ಆ್ಯಂಡ್ ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳಕ್ಕೆ ನಂಗೆ ಸಿಕ್ಕಿದ್ದೆ ಒಂದಿನ ಟೈಮ್.
ಹೌದಾ? ಕೊನೆ ಮೂಮೆಂಟಲ್ಲಿ?
ಎರಡೂ ಪ್ರ ಕೊನೆ ಮೂಮೆಂಟ್.
ಹಾಂ ಹಾಂ
ನಾನು ನಾಳೆ ಒಳಗೆ ಹೋಗಬೇಕು, ಹಿಂದಿನ ದಿನ ಅಷ್ಟೇ ನಂಗೆ ಟೈಮ್ ಸಿಕ್ಕಿದ್ದು.
ಹಾಂ
ಎರಡು ಪ್ರಾಜೆಕ್ಟ್ನ ಮುಗಿಸ್ಬೇಕಾಗಿತ್ತು, ಹೈದರಾಬಾದು ಬೆಂಗಳೂರು ಎರಡು ಟ್ರಾವೆಲ್ ಮಾಡ್ಕೊಂಡು ಮುಗಿಸ್ಬೇಕಾಗಿತ್ತು.
ಹಾಂ.
ತುಂಬ ಸ್ಟ್ರೆಸ್ಫುಲ್ಲಾಗಿ ಮುಗಿಸ್ಬಿಟ್ಟು ಬಂದಿರೋದು.
ಓಕೆ. ಟ್ರೋಲ್ ಪೇಜ್ಗಳೆಲ್ಲ ಗಮನಿಸಿದ್ರೆ ಗೊತ್ತಿಲ್ಲ ನನಗೆ, ಮೇ ಬಿ ಟೈಮ್ ಸಿಕ್ಕಿಲ್ಲ ಅನ್ಸುತ್ತೆ ನಿಮಗೆ.
ಹ್ಞೂ ಹಾಂ ಹಾಂ ಹಾಂ
ನಾವು ನೋಡ್ತಾ ಇರ್ತೀವಿ ನಿಮ್ಮಿಬ್ಬರ ಐಶ್ವರ್ಯ ಮತ್ತು ನಿಮ್ಮ ಜೋಡಿಯ ಬಗ್ಗೆ ಸಿಕ್ಕಾಪಟ್ಟೆ ಟ್ರೋಲ್ ಪೇಜ್ಗಳು ಕ್ರಿಯೇಟ್ ಆಗಿದ್ದಾವೆ.
ಓಹೋ ಓ
ನೀವು ಅದನ್ನು ಮೆನ್ಷನ್ ಮಾಡಿದ್ದೀರ, ನಮ್ಮಿಬ್ಬರ ನಡುವೆ ಇರುವಂಥದ್ದು ನಿಷ್ಕಲ್ಮಶ ಸ್ನೇಹ ಅಷ್ಟೇ ಅಂತ ಹೇಳಿ.
ಹ್ಞೂ ಹೌದು ಹೌದು ಹೌದು.
ಬಟ್ ಜನ ಅಂತೂ ನಿಮ್ಗೆ ಮದುವೆ ಮಾಡಿಸೋ ಲೆವೆಲಲ್ಲಿದ್ದಾರೆ.
ಹ್ಞೂ ಅಯ್ಯೋ ದೇವರೇ, ಏ ಇಲ್ಲ ಕಣ್ರಪ್ಪ ನಿಜವಾಗ್ಲೂ.
ಏನು ಹೇಳ್ತೀರಾ ಅಂತ? ಅಂದರೆ ನೀವು ಇದ್ದಿದ್ದ ರೀತಿ ನಮ್ಗೆ ಹಾಗೆ ಕಾಣಿಸ್ತಿತ್ತು ಸರ್.
ಹಾಂ, ನಾ ನಾನು ಇದನ್ನು ಟೆಲಿಕಾಸ್ಟ್ ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ. ನಾನು ಅವಳನ್ನ ಫಸ್ಟು ನಾವಿಬ್ಬರು, ನಂದೊಂದು ಬಾಯ್ಸ್ ಗ್ಯಾಂಗ್ ಇದೆ, ಅದ್ರ ಬಗ್ಗೆ ನಾನು ತುಂಬ ಮಾತಾಡಿದ್ದೀನಿ ಬಿಗ್ ಬಾಸಲ್ಲಿ.
ಹ್ಮ್.
ಒಂದು ಸತಿ ಮೂರನೇ ವಾರದಲ್ಲೋ ನಾಲ್ಕನೇ ವಾರದಲ್ಲೋ ನನ್ನ ಫ್ರೆಂಡ್ಸ್ ಹೆಸರಲ್ಲೇ ಹೇಳ್ಬಿಟ್ಟು ಮಿಸ್ ಮಾಡ್ಕೊಂಡೆ ಅಂತ ಹೇಳಿದ್ದೆ.
ಅದನ್ನ ಹೇಳಿ ನಾ ತೋರಿಸಿದ್ದೀನಿ.
ಹಾಂ, ಸೊ ನಮ್ಮಿಬ್ರದ್ದು ಬಾಂಡಿಂಗ್ ಆದಾಗ ನಾನು ಅವಳಿಗೆ ಹೇಳಿದ್ದೆ ಅಷ್ಟು, ನಮ್ಮ ಬಾಯ್ಸ್ ಗ್ಯಾಂಗಲ್ಲಿ ನೀನು ಒಬ್ಬ ಬಾಯಿ, ನಿನ್ನನ್ನು ಇವತ್ತಿಂದ ಮಚ್ಚ ಅಂತಲೇ ಕರಿತೀನಿ, ನೀನು ಅದೇ ಗುಂಪಲ್ಲಿ ನೀನು ಒಬ್ಬ ಹುಡುಗನ ಥರನೇ ನಾನು ಟ್ರೀಟ್ ಮಾಡ್ತೀನಿ ಅಂತಲೇ ಇದ್ದಿದ್ದು.
ಹ್ಮ್. ಹಾ. ಹ್ಮ್. ಹ್ಮ್.
ಸೊ ಅದು ನಮ್ಮಿಬ್ಬರಲ್ಲಿ ಸಲಿಗೆ ಜಾಸ್ತಿ ಆಗ್ತಾ ಹೋಯ್ತು ಅಷ್ಟೇ. ನಾನು ಅವಳನ್ನ ಹುಡುಗ ಅಂತಲೇ ನೋಡ್ತಿದ್ದೆ, ಅಲ್ಲಿ ಯಾವ ಲವ್ವು ಇರಲಿಲ್ಲ, ಏನೂ ಇರಲಿಲ್ಲ ಅಲ್ಲಿ.
ಹ್ಮ್.
ಬಟ್ ನಿಜವಾಗ್ಲೂ ಇದ್ದಿದ್ದು ಒಂದು ಪ್ಯೂರೆಸ್ಟ್ ಫಾರ್ಮ್ ಆಫ್ ಫ್ರೆಂಡ್ಶಿಪ್ಪಲ್ಲಿ.
ಹ್ಮ್.
ಯಾಕಂದರೆ ನಾನು ಸ್ಪೆಷಲಿ ಜೋಡಿ ವಾರದಲ್ಲಿ ನಾನು ಬೆಲ್ಟ್ ಕಿತ್ಬಿಟ್ಟು ಯಾವಾಗ ಎಷ್ಟು ಹೋಗ್ತೀನೋ ಅಲ್ಲಿ ನನ್ನನ್ನು ಮೋಟಿವೇಟ್ ಮಾಡಿದ್ದೆ ಐಶ್ವರ್ಯ.
ಹೌದು. ಹ್ಮ್.
ನೀನು ಏನಕ್ಕೆ ಬಂದಿದ್ಯಾ ಅನ್ನೋ ಉದ್ದೇಶನ ನೆನಪಿಸಿದ್ದೆ ಐಶ್ವರ್ಯ.
ಹ್ಮ್.
ಸೊ ಅಲ್ಲಿಂದ ಆ ಒಂದು ಮನಸ್ಸಿಗೆ ನಾನು ನನ್ನ ಫ್ರೆಂಡ್ಶಿಪ್ ಅನ್ನೋದನ್ನು ಕೊಡ್ತೀನಿ. ಆ್ಯಂಡ್ ಅವರು ಕುಗ್ದಾಗ ನಾನು ಅಷ್ಟೇ ಮೋಟಿವೇಟ್ ಮಾಡಿರ್ತೀನಿ ಇಡೀ ಜರ್ನಿಲಿ.
ಹ್ಮ್. ಹ್ಮ್.
ಸೊ ಅದೊಂದು ಪ್ಯೂರೆಸ್ಟ್ ಫಾರ್ಮ್ ಆಫ್ ಫ್ರೆಂಡ್ಶಿಪ್ ಮಾತ್ರ ಆಗಿತ್ತು, ಅದ್ರ ಹೊರತಾಗಿ ಏನೂ ಇರಲಿಲ್ಲ.
ಸೂಪರ್. ಹತ್ತು ಹದಿನೈದು ವರ್ಷಗಳ ಈ ಒಂದು ಬಣ್ಣದ ಜಗತ್ತಿನಲ್ಲಿ ಶಿಶಿರ್ ಅವರು ಕಳ್ಕೊಂಡಿದ್ದೇನು, ಪಡ್ಕೊಂಡಿದ್ದೇನು ಅಂತ ಹೇಳಿ ಮುಕ್ತವಾಗಿ ಹೇಳೋದಾದ್ರೆ, ಯಾಕಂದ್ರೆ ಈಗ ನೀವು bigg boss ಮನೆಯಿಂದ ಬಂದ ಬಳಿಕ ನೀವು ಮನೆ ಮನೆ ಮಾತಾಗಿದ್ದೀರಾ, ಮನೆ ಮಗನಾಗಿ ಜನ ಸ್ವೀಕರಿಸಿದ್ದಾರೆ.
ಹ್ಞೂ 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 ಹ್ಞೂ
ಈಗ ನಿಮ್ಮ ಮಾತುಗಳನ್ನ ಕೇಳ್ತಾರೆ, ಅದನ್ನ ಏ ಪಾಪ ಹಿಂಗಿರುತ್ತೆ, ನೋವು ನೋವಲ್ಲಿದ್ದ ಹುಡುಗ ಹಿಂಗೆ ಮಾಡಿದ ನಿಂಗೆ ಅಂದೆಲ್ಲ ನೋಡುವ ನೋಡ್ತಾರೆ.
ಹ್ಞೂ ಹ್ಞೂ <laughs>
ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ನೋಡಿ, ಇವಾಗ ನಿಮ್ಮನ್ನ ಇಷ್ಟಪಡುವಂಥ ವ್ಯಕ್ತಿಗಳು ಬಂದು ಇಲ್ಲಿ ಕೂತಿದ್ದಾರೆ, ಎಷ್ಟೆಷ್ಟು ದೊಡ್ಡ ವ್ಯಕ್ತಿಗಳು ಅಂದ್ರೆ ಮಕ್ಕಳುಗಳು ಕೂಡ ಇಷ್ಟಪಡ್ತಾರೆ.
ಅಬ್ಬಾ ಬಾಬಾ. <laughs> ಹೌದು ಹೌದು.
ಅಂದ್ರೆ ಅದು ಒಂದು ಹೆಂಗಿದೆ ಅಂದ್ರೆ ಮಕ್ಕಳನ್ನ ಮಕ್ಕಳಿಗೆ ಅಷ್ಟು ಬೇಗ ಅಷ್ಟು ಈಸಿ ಅಲ್ಲ ಅಂತೆ.
ಹ್ಞೂ ಹತ್ರ ಆಗೋದು. ಹೌದು.
ನೋಡಿ, ಅವ್ರು ನನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಬಂದು ಕೂತಿರೋದು, ಆ ಥರ ಪ್ರೀತಿ ಮಾಡೋರು ಇದ್ದಾರೆ ನಿಮ್ಮನ್ನ, ಅದಕ್ಕೋಸ್ಕರ ಕೇಳಿ.
<laughs> ಕಳ್ಕೊಂಡಿದ್ದಕ್ಕಿಂತ ಪಡ್ಕೊಂಡಿದ್ದು ಜಾಸ್ತಿ. ಹೌದು, ಕಳ್ಕೊಂಡಿರೋದು ತುಂಬ ಇದ್ದಾವೆ. ಅವಕಾಶಗಳು ಕೈ ತಪ್ಪು ಹೋದಂಥ ಸನ್ನಿವೇಶಗಳು ತುಂಬ ಇದ್ದಾವೆ.
ಹ್ಮ್
ಯಾರೋ ಒಬ್ಬರು ಕರೆದು ನನ್ನನ್ನು ಸಿನಿಮಾ ಅಂತ ಹೇಳಿ ಕರೆಸಿ ಒಂದಷ್ಟು ದುಡ್ಡನ್ನ ನೀನೇ ಇನ್ವೆಸ್ಟ್ ಮಾಡಿಬಿಡು ಅಂತ ಹೇಳಿ ಈ ಥರದೆಲ್ಲ ಆಗಿರೋದು ತುಂಬ ಇದ್ದಾವೆ.
ಹ್ಮ್ ಹ್ಮ್
ಆಗ ನಾನು ಗಾಂಧಿನಗರದಿಂದ ಕ ದುಡ್ಡಿಲ್ದಂಗೆ ನಡ್ಕೊಂಡು ನಾಗರಬಾವಿವರೆಗೂ ನಡ್ಕೊಂಡು ಹೋಗಿದ್ದೆ. ಈ ಥರ ದಿನಗಳು ತುಂಬ ತುಂಬ ಕಳೆದು ಬಿಟ್ಟಿದ್ದೀನಿ ನಾನು.
ಹ್ಮ್
ದುಡ್ಡಿಲ್ದಿರೋ ದಿನಗಳು, ಊಟಕ್ಕಿಲ್ದಿರೋ ದಿನಗಳು, ಸೀರಿಯಲ್ಗೆ ಕಾಸ್ಟ್ಯೂಮ್ಸ್ ತೊಗೊಳಕ್ಕೆ ದುಡ್ಡಿಲ್ದಿರೋ ದಿನಗಳು, ಪೆಟ್ರೋಲ್ಗೆ ದುಡ್ಡಿಲ್ದಿರೋ ದಿನಗಳು, ಈ ಥರದನ್ನು ತುಂಬ ನೋಡ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ತುಂಬ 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 ಹತ್ತಿರದಿಂದ ಅನುಭವಿಸಿರುವಂಥ ದಿನಗಳು. ಅದನ್ನೆಲ್ಲ ಮೆಟ್ಟಿ ನಿಂತು ಜನರ ಪ್ರೀತಿ ಸಿಕ್ಕಿ ಅದರಿಂದ ಏನೋ ಒಂದು ಸಂಪಾದನೆ ಮಾಡಿ ಇವತ್ತೊಂದು ಸ್ಥಾನದಲ್ಲಿ ನಿಂತ್ಕೊಂಡಿದ್ದೀನಿ ಅಂದರೆ ಇದೆಲ್ಲ ನಾನು ಪಡ್ಕೊಂಡಿರೋದೆ ಇಂಡಸ್ಟ್ರಿಯಿಂದ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಇವತ್ತೇನು ನನ್ನ ವ್ಯಕ್ತಿತ್ವನ ನೀವು ಹನ್ನೊಂದು ವಾರ ಮನೇಲಿ ನೋಡಿದ್ರಿ, ಈ ವ್ಯಕ್ತಿತ್ವನ ಕಳಿಸ್ಕೊಂಡು ಕಳಿಸ್ಕೊಟ್ಟಿದ್ದು ಇಂಡಸ್ಟ್ರಿ.
ಹ್ಮ್
ಸೊ ಹಾಗಾಗಿ ನಾನು ತುಂಬ ಪಡ್ಕೊಂಡಿದ್ದೀನಿ ಅದರಿಂದ, ಕಳ್ಕೊಂಡಿರೋದೇನೂ ಇಲ್ಲ ನನ್ನ ಪ್ರಕಾರ.
ಹ್ಮ್ ಹ್ಮ್ ಓಕೆ.
ಈ ಥರ ಒಂದಷ್ಟು ಇನ್ಸಿಡೆಂಟ್ಸ್ಗಳು ಆದಾಗ ನನ್ನನ್ನು ನಾನು ಕಳ್ಕೊಂಡಿದ್ದೆ.
ಹ್ಮ್ ಹ್ಮ್
ಬಟ್ ಮತ್ತೆ ನಾವಿದ್ದೀವಿ ಅಂತ ಜನ ಕೈ ಹಿಡ್ಕೊಂಡು ನಿಲ್ಲಿಸ್ಬಿಟ್ಟು ಒಂದಷ್ಟು ಸೀರಿಯಲ್ಗಳು ಹಿಟ್ ಕೊಟ್ಟರಲ್ಲ, ಇವೆಲ್ಲ ಪಡ್ಕೊಂಡಿದ್ದೆ.
ಹ್ಮ್ ಓಕೆ. ಹೆಣ್ಣು ಅಭಿಮಾನಿಗಳು ಕೂಡ ಜಾಸ್ತಿ ಇದ್ದಾರೆ.
ಹ್ಞೂ
ನಿಮ್ಮ ಮನಸ್ಸನ್ನ ಕದ್ದಂತಹ ಗೆಳತಿ ಯಾರಾದ್ರೂ ಇದ್ದಾರಾ? ಪ್ರೀತಿ ಗೀತಿ ಇದೆಯಾ ನಿಮ್ಗೆ ಹೊರಗೆ ಅಂತ ಮುಕ್ತವಾಗಿ ಹೇಳೋದಾದ್ರೆ?
<laughs> ಇಲ್ಲ, ಆ ಥರದ್ದು ಪ್ರೀತಿ ಗೀತಿ ಅಂತ ಸದ್ಯಕ್ಕೆ ಏನೂ ಇಲ್ಲ. ಅಪ್ಪ ಅಮ್ಮ ಏನು ನೋಡ್ತಾರೋ ನೀಟಾಗಿ ಹೋಗಿ ಅಪ್ಪ ಅಮ್ಮ ಹೇಳಿದವ್ರನ್ನ ಮದುವೆ ಆಗೋದು.
ಡೈರೆಕ್ಟ್ ಮದುವೆ ಆಗ್ತೀನಿ. ಹ್ಮ್
ಬಟ್ ಸ್ನೇಹಿತರು ತುಂಬ ಜನ ಇದ್ದಾರೆ.
ಹಾಂ ಹಾಂ
ನನ್ನ ಬೆಸ್ಟ್ ಫ್ರೆಂಡ್ ಅಂದರೆ ಹುಡುಗಿರ ವಿಚಾರ ಅಂತ ಹೇಳಿದಾಗ ನನ್ನ ಬೆಸ್ಟ್ ಫ್ರೆಂಡ್ ನಿಶಾ ಅಂತ ಒಬ್ಬರಿದ್ದಾರೆ.
ಹ್ಮ್
ನಾನು ಅವರು ಒಂದು ಪ್ರಾಜೆಕ್ಟ್ನ ಒಟ್ಟಿಗೆ ಮಾಡಿದ್ವಿ.
ಹ್ಮ್
ಸೊ ಆಗ್ಲಿಂದ ನಾವಿಬ್ಬರು ತುಂಬ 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 ಕ್ಲೋಸ್ ಫ್ರೆಂಡ್ಸ್.
ಹ್ಮ್
ಸೊ ಇವಾಗ ಆ ಗ್ಯಾಂಗ್ಗೆ ಐಶ್ವರ್ಯ ಸೇರ್ಕೊಂಡಿದ್ದಾಳೆ.
ಹಾಂ
ಸೊ ಈ ಒಂದು ಫ್ರೆಂಡ್ಶಿಪ್ ತುಂಬ ಇದೆ ನನಗೆ ಹೊರಗಡೆ.
ಓಕೆ. bigg boss ಮನೆಯಲ್ಲಿ ನಿಜವಾಗ್ಲೂ ರಿಯಲ್ ಆಟ ಅಂತ ಆಡ್ತಿರುವಂಥವ್ರು ಯಾರು ನಿಮ್ಮ ಪ್ರಕಾರ ಅಂತ ಹೇಳಿ? ಯಾಕಂತಂದ್ರೆ ಒಬ್ಬೊಬ್ರು ಒಂದೊಂದ್ಸತಿ ಒಂದೊಂದ್ ಥರ ಕಾಣ್ತಾರೆ ನಮಗೆ, ಅದರಲ್ಲಿ ಪರ್ಫೆಕ್ಟಾಗಿ ಕಂಡಿದ್ದಂದ್ರೆ ನೀವು, ಅದನ್ನ ಬಿಟ್ಟು ರಿಯಲ್ ಅಂತ ಅನ್ಸಿದ್ದು ಯಾರು ಅಂತ ಹೇಳಿ ನಿಮಗೆ ಪರ್ಸ್ನಲಿ?
ಹ್ಞೂ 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 ಹನುಮಂತು.
ಹನುಮಂತ, ಹೌದು.
ಹನುಮಂತು ಹನುಮಂತು ಅವನಿಗೆ ಮನಸ್ಸಲ್ಲಿ ಏನಿದೆಯೋ ಅದನ್ನು ನೇರವಾಗಿ ಹೇಳುವಂಥ ವ್ಯಕ್ತಿತ್ವ ಅದು. ಅವನಿಗೆ ಅನಿಸಿದ್ದನ್ನು ಯಾವುದೇ ಫಿಲ್ಟರ್ ಇಲ್ದಂಗೆ ಡೈರೆಕ್ಟಾಗಿ ಹೇಳ್ಬಿಟ್ಟು ನಾಮಿನೇಷನ್ನೋ ಕಳಪೆನೋ ಏನೋ ಒಂದು ಅವನಿಗೆ ಅನ್ ಅನಿಸಿದ್ದ ಅಭಿಪ್ರಾಯಗಳನ್ನು ನೇರವಾಗಿ ಹೇಳುವಂಥ ವ್ಯಕ್ತಿ ಅವನು. ಸೊ ಈ ಆ ಮನೆಯಲ್ಲಿ ಅಥವಾ bigg boss ಮನೆಯಲ್ಲಿ ತುಂಬ ರಿಯಲಿಸ್ಟಿಕ್ ಆಗಿರುವಂಥ ವ್ಯಕ್ತಿ ಅಂದರೆ ಹನುಮಂತು.
ಓಕೆ.
ಲಾಯರ್ ಜಗದೀಶ್ ಅವ್ರನ್ನ ನೆನ್ಪು ಮಾಡ್ಕೊಳ್ತೀರಾ?
ತುಂಬ ನೆನ್ಪು ಮಾಡ್ಕೋ ತುಂಬ ನೆನ್ಪು ಮಾಡ್ಕೋತೀವಿ. ಆ್ಯಂಡ್ ಈ ಒಂದು ಒಂದಷ್ಟು ವಾರಗಳಲ್ಲಿ ಅವ್ರನ್ನ ನೆನ್ಪು ಮಾಡ್ಕೊಳ್ಳದೇ ಇರೋಂಥ ದಿನಗಳೇ ಇಲ್ಲ.
ಹ್ಮ್
ಜಗದೀಶ್ ಸರ್ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದಲ್ವಾ, ಎಷ್ಟು ಫನ್ ಮಾಡ್ಕೊಂಡಿರೋರು, ಎಷ್ಟು ಚೆನ್ನಾಗಿರ್ತಿತ್ತು, ನಾವೇ ಎಲ್ಲೋ ಒಂಚೂರು ಎಡವು ಬಿಟ್ವಾ, ಇಡೀ ಮನೆ ಎಲ್ಲೋ ತಿರುಗಿದ್ದೆ ತಪ್ಪಾಗೋಯ್ತಾ ಅವ್ರ ವಿರುದ್ಧವಾಗಿ, ಅವರು ಹಂಗೆ ಮಾಡ್ತಿದ್ರು, ಅದೆಲ್ಲ ಪಕ್ಕಕ್ಕಿಟ್ಟು ಅವರಲ್ಲಿ ಇದ್ದಂಥ ಜೋವಿಯಲ್ ಸೈಡ್ನ ಯಾರೂ ಗುರ್ತಿಸೋಕೆ ಹೋಗ್ಲಿಲ್ವಾ, ಯಾಕೆ ಹಂಗಾಗೋಯ್ತು ಅಂತ ತುಂಬ ನೆನಪಿಸ್ಕೊಂಡಿದ್ದಿದೆ.
ಹ್ಮ್ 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 ಹ್ಮ್
ನಾನು ಐಶ್ವರ್ಯ ಮೋಕ್ಷಿತ ಇದನ್ನೇ ಮಾತಾಡ್ಕೋತಾ ಇದ್ವಿ, ಅವ್ರಿದ್ರಿದ್ರೆ ತುಂಬ ಫನ್ನಾಗಿ ಹೋಗಿರೋದು ಸೀಸನ್ನು ಅಂತ ಅನಿಸುತ್ತೆ.
ಓಕೆ ಓಕೆ ಚೈತ್ರ ಹಿಂದಿನ ದಿನ ಏನು ಮಾಡ್ತಾರೆ ಅಂದರೆ ದೊಡ್ಡ ಬ್ರೇಕಿಂಗ್ ನ್ಯೂಸನ್ನು ಓದ್ತಾರೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಡೇ ಅವರೇ ರಿಯಲ್ ಸುದ್ದಿ ವಾಹಿನಿಗಳಲ್ಲಿ ನ್ಯೂ ನ್ಯೂಸ್ ಹಾಕ್ತಾರೆ.
ಹ್ಞೂ
ಮೀನ್ಸ್ ಅವರು ಹೊರಗೆ ಬರ್ತಾರೆ, ಅವ್ರಿಗೆ ಕೋರ್ಟ್ ಅದು ಇದು ಅಂತ ಇತ್ತು.
ಓ ಹೌದಾ?
ಹೌದು, ಹಿಂದಿನ ದಿನ ಬ್ರೇಕಿಂಗ್ ನ್ಯೂಸ್ ಓದ್ ಬರ್ತಾರೆ sir.
ಹಾಂ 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 television task.
Next day real ನೆಕ್ಸ್ಟಿಗೆ ರಿಯಲ್ ಎಲ್ಲ ಚಾನಲ್ಗಳಲ್ಲಿ ಅವ್ರು ನ್ಯೂಸ್ ಹಾಕ್ತಾರೆ.
ಹಾಂ, ಅವರೇ ಬ್ರೇಕಿಂಗ್ ನ್ಯೂಸ್ ಆಗ್ಬಿಡ್ತಾರೆ.
ಅವರೇ ಬ್ರೇಕಿಂಗ್ ನ್ಯೂಸ್ ಆಗಿದ್ರು.
ಓಕೆ, ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಅದ್ರ ಹಿಂದಿನ ವಾರ ಕ್ಲಾಸ್ ಆಗಿತ್ತಲ್ಲ, ದೊಡ್ಡ ಕ್ಲಾಸ್ ಆಗಿತ್ತಲ್ಲ ಚೈತ್ರಂಗೆ, ಹಾಸ್ಪಿಟ್ಲಿಗೆ ಹೋಗಿ ಬಂದ್ಬಿಟ್ಟು ಇಷ್ಟು ಹೃದಯ ಹೇಳಿದ್ಲು ಎಲ್ಲರ ಬಗ್ಗೆ.
ಈ ಮ್ಯಾಟ್ರ್ ಗೊತ್ತಾಗಿಲ್ಲ ಮೇ ಬಿ ನಿಮಗೆ.
ಸೊ ಮತ್ತೆ ಏನಾದರೂ ಹೇಳ್ಬಿಟ್ರೆ ಎಲ್ಲೋ ಮತ್ತೆ ದೊಡ್ಡ ಸೀನ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಏನು ಹೇಳ್ಕೊಂಡಿರ್ಲಿಲ್ಲ ಅವ್ರು. ನಮ್ಗೆ ಅವಳು ಹೇಳಿದಿಷ್ಟೇ, ನನಗೆ ಹಾಸ್ಪಿಟ್ಲಿಗೆ ಏನೋ ಇತ್ತು ಅದಕ್ಕೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ಲು ಅವಳು. ಗೊತ್ತಿರಲಿಲ್ಲ ನನಗೆ, ನಿಜವಾಗ್ಲೂ ಗೊತ್ತಿರಲಿಲ್ಲ.
ಹೌದಾ?
ಹಾಂ,
ಓಕೆ, ನಾನೇ ಕೊಟ್ಟೆ ನಿಮಗೆ ಬ್ರೇಕಿಂಗ್ ನ್ಯೂಸ್ ಹಾಗಾದ್ರೆ.
Breaking news
S, ನಿಮ್ಮ ಪ್ರಕಾರ ಯಾರು ಗೆಲ್ಲಬಹುದು ಅಂತ ಅನ್ಸುತ್ತೆ ಬಿಗ್ ಬಾಸ್ ಮನೆಯಲ್ಲಿ?
ಸದ್ಯಕ್ಕೆ ಈಗಿರೋ ಸಿಚುವೇಶನಲ್ಲಿ ನನಗೆ ಒಂದು ಹೆಸರು ತಲೆಗೆ ಬರ್ತಿಲ್ಲ.
ಹ್ಮ್
because bigg boss ಆಟದಲ್ಲಿ ಪ್ರತಿ ವಾರನೂ ಪ್ರತಿಯೊಬ್ಬರು ನೀವೇ ಹೇಳೋದಾಗೆ ತುಂಬ ಚೇಂಜ್ ಆಗ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಪ್ರತಿ ವಾರನೂ ಒಬ್ಬೊಬ್ಬರು ಗೆಲ್ಲೋ ಹತ್ತಕ್ಕೆ ಹಂತಕ್ಕೆ ತುಂಬ ಹತ್ತಿರ ಹೋಗ್ತಿದ್ದಾರೆ ಅಂತ ಅನಿಸ್ತಾ ಹೋಗುತ್ತೆ.
ಹ್ಮ್
ಸೊ ಈ ಒಂದು ಪೊಸಿಷನಲ್ಲಿ ಯಾರೋ ಒಬ್ಬರು ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಕ್ಲಿಯರ್ ಜಡ್ಜ್ಮೆಂಟ್ ನನಗಿಲ್ಲ ಇನ್ನು.
ಹ್ಮ್ ಹ್ಮ್ ಓಕೆ, ಯಾರು ಫೇಕ್?
ಫೇಕ್
ಕ್ಯಾಮ್ರಾ ಇದೆ ಅಂತ ಹೇಳಿ ಇವತ್ತಿಗೂ ಫೇಕ್ ಆಗಿರುವಂಥವ್ರು ಯಾರು ಅಂತ?
ಇಲ್ಲ ಮೇಡಮ್. ಆ್ಯಕ್ಚುಲಿ ಗೌತಮಿ ಅವ್ರನ್ನ ತುಂಬ ಜನ ಫೇಕ್ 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 ಅಂತ ಇದ್ರು, ಬಟ್ ಅಲ್ಲ.
ಹ್ಮ್ ಹ್ಮ್
ಯಾಕಂದರೆ ಅದನ್ನು ಹಣೆಪಟ್ಟಿಗಳು ತುಂಬ ಜನ ಮನೆ ಒಳಗಿರೋರೇ ಕೊಡ್ತಾಯಿದ್ರು.
ಹ್ಮ್
ಆ್ಯಂಡ್ ಹೊರಗಡೆ ಬಂದಾಗಲೂ ನಾನು ಒಂದಷ್ಟು ಪಾಯಿಂಟ್ಸ್ನ ನೋಡಿದಾಗ ಅಥವಾ ಒಂದಷ್ಟು ಪೇಜಸ್ನ ಪೋಸ್ಟ್ಗಳನ್ನ ನೋಡಿದಾಗ ಹೇಳ್ತಾಯಿದ್ರು, ಆ ಟ್ಯಾಗ್ಲೈನ್ ಆ ವ್ಯಕ್ತಿಗೆ ಯಾಕೆ ಅಂತ ನನಗೆ ಅನ್ಸೋಕ್ಕೆ ಶುರುವಾಯಿತು. ಇಲ್ಲ, ಆ ವ್ಯಕ್ತಿ ಫೇಕ್ ಅಲ್ಲ, ಅವರಿರೋದೇ ಹಾಗೆ.
ಇರೋದು ಹಾಗೆ. ಹ್ಮ್
ಆಮೇಲೆ ಆಟಕ್ಕೋಸ್ಕರ ಇವಾಗ ಅವರ ಒಂದು ನಗುನ ಸೈಡ್ಗಿಟ್ಟು ನಿಜವಾಗ್ಲೂ ಆಟ ಆಡಲೇಬೇಕು ನನ್ನ ಸರ್ವೈವಲ್ಗೋಸ್ಕರ ಅಂತ ಆಡ್ತಿರೋ ವ್ಯಕ್ತಿಯವರು.
ಹ್ಮ್ ಹ್ಮ್
ಸೊ ನನಗೆ ಯಾರು ನಿಜವಾಗ್ಲೂ ಫೇಕ್ ಅಂತ ಅನಿಸ್ತಿಲ್ಲ, ಎಲ್ಲರೂ ಆಟ ಆಡ್ತಿದ್ದಾರೆ ಅಷ್ಟೆ.
ಹ್ಮ್ ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು?
ಯಾರು ಗೆಲ್ಲಬೇಕು?
ಹ್ಮ್
ಹ್ಞೂ ಮೋಸ್ಟ್ಲಿ ಹನುಮಂತ ಗೆಲ್ಲಬೇಕು.
ಏಯ್ ಸೂಪರ್. ಒಬ್ಬರು ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ, ನಿಮ್ಗೆ ಅವ್ರ ಬಗ್ಗೆ ಏನೇನು ಅನ್ಸುತ್ತೆ, ಏನು ಅನ್ಸುತ್ತೆ ಎಲ್ಲೂ ಹೇಳದಂತಿದ್ರೆ ದಯವಿಟ್ಟು ನಮಗೆ ಶೇರ್ ಮಾಡಿ ಝೀಗೆ, ಓಕೆನಾ?
ಹ್ಞೂ ಹ್ಞೂ
ಹನುಮಂತು,
ನೇರ ನುಡಿ ಸತ್ಯ ನುಡಿ, ಅವರು ನೇರವಾಗಿ ಹೇಳೋದು ಭಾರಿ ಇಷ್ಟ ಆಗುತ್ತೆ.
ಹ್ಞೂ ಓಕೆ. ಧನ್ರಾಜ್,
ಇನ್ನೋಸೆನ್ಸಿಂದ ಆಡ್ತಿರೋವಂಥ ಒಳ್ಳೆ ಆಟಗಾರ.
ಮೋಕ್ಷಿತಾ,
ತುಂಬ ಕ್ಲಾರಿಟಿ ಸಿಕ್ಕಿದೆ, ಇನ್ನು ಮುಂದೆ ಆ ಕ್ಲಾರಿಟಿನ ಇಟ್ಕೊಂಡು ತುಂಬ ಚೆನ್ನಾಗಿ ಆಡ್ತಾಳೆ.
ಭವ್ಯ,
ಫಿಸಿಕಲಿ ತುಂಬ ಸ್ಟ್ರಾಂಗ್ ಇರುವಂಥ ವ್ಯಕ್ತಿ.
ಹ್ಞೂ
ಈಗ ಅವರು ಶ್ಯಾಡೋಯಿಂದ ಹೊರಗಡೆ ಬಂದು ಆಟ ಆಡೋದಕ್ಕೆ ಶುರು ಮಾಡಿದ್ದಾರೆ. ಹೀಗೆ ಆಟ ಆಡ್ತಿದ್ರೆ ಫೈನಲ್ ಫೈನಲಿಸ್ಟ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ಓಕೆ. ಮಂಜು,
ಸ್ಟ್ರಾಟಜಿ ಮಾಡಿಕೊಂಡು ತುಂಬ ಚೆನ್ನಾಗಿ ಗೇಮ್ನ ತೊಗೊಂಡು ಹೋಗ್ತಾ ಇದ್ದಾರೆ. ಬಟ್ ಎಲ್ಲೋ ಹೋದ ವಾರ ತುಂಬ ಲೋ ಆಗಿದ್ರು, ಅದನ್ನೆಲ್ಲ ಓವರ್ಕಮ್ ಮಾಡುವಂಥ ಮೈಂಡ್ಸೆಟ್ ಅವ್ರಿಗಿದೆ. ಸೊ ಅದನ್ನು ಮಾಡ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ.
ಓಕೆ, ಚೈತ್ರ.
ಚೈತ್ರ ಪಟಾಕಿ, ನಾನು ಅವಳಿಗೆ ತುಂಬ ಹೇಳಿ ಬಂದಿದ್ದೀನಿ, ಅನವಶ್ಯಕವಾಗಿರುವಂಥ ಜಾಗಗಳಲ್ಲಿ ಮಾತಾಡೋದನ್ನು ಸ್ವಲ್ಪ ಕಡಿಮೆ ಮಾಡು, ನೀನು ಹೋದ ವಾರ ಎಷ್ಟು ಜೋವಿಯಲಾಗಿ ನೀನು ನೀನು ತೋರಿಸ್ಕೊಂಡೆ ಅದನ್ನು ಕಂಟಿನ್ಯೂ ಮಾಡು, ಜನಕ್ಕೆ ಇಷ್ಟ ಆಗ್ತೀಯ ಅಂತ ಹೇಳಿ ಬಂದಿದ್ದೀನಿ, ಅದಾಗತ್ತೆ.
ಹಾಂ, ಹ್ಞೂ ಗೋಲ್ಡ್ ಸುರೇಶ್.
ಗೋಲ್ಡ್ ಸುರೇಶ್ ನಿಜವಾಗ್ಲೂ ಗೋಲ್ಡ್.
ಹ್ಞೂ
ಅವ್ರಿಗೆ ಇಲ್ಲಿಗೆ ಇಲ್ಲಿಗೆ ಫಿಲ್ಟರ್ ಇಲ್ಲ, ಇಲ್ಲಿ ಏನು ಅನ್ಸುತ್ತೋ ಅಲ್ಲಿ ಹೇಳ್ತಾ ಇರ್ತಾರೆ.
ಓಕೆ
ಸೊ ತುಂಬ ಬಂಗಾರ.
ಓಕೆ ರಜತ್ ಅವರು ಆವರಿಸಿಕೊಂಡಿದ್ದ ರೀತಿಗೆ ಕರುನಾಡು ಜನನೇ ಶಾಕ್ ಆಗಿದ್ದಾರೆ.
ಹ್ಞೂ
ಎಲ್ಲ ಕಡೆ ಕ್ಲೀನಾಗಿ ಎಲ್ಲವನ್ನು ಬಳಸ್ಕೊಂಡ್ರು ಅಂತ ನಿಮ್ಗೆ ಅನ್ಸಿಲ್ವಾ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟವರು ಎಲ್ಲ ಕಡೆ ಅವ್ ಅವ್ರದಂತೂ ಏನಾದ್ರು ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಅವ್ರಿಗೊಂದು ಜಾಗ ಸ್ಪೇಸ್ ಅಂದ್ರೆ ಒನ್ ಆ್ಯಂಡ್ ಹಾಫ್ ಅವರ್ ಅವ್ರಿಗೊಂದು ಇಷ್ಟು ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಇವೆಲ್ಲ ನೋಡಿದಾಗ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ತುಂಬ ಖುಷಿ ಆಗುತ್ತೆ. ರಜತ್ ಬಂದು ಇಡೀ ಮನೆಯಲ್ಲಿ ಬರ್ತಂಥ ರೀತಿ ತುಂಬ ಖುಷಿ ಇದೆ.
ಹ್ಮ್
ಆ್ಯಂಡ್ ಸ್ಪೆಷಲಿ ಆಟಗಾರನಿಗೆ ಏನೇನು ಬೇಕೋ ಅದೆಲ್ಲ ಕ್ವಾಲಿಟಿ ಆ ವ್ಯಕ್ತಿಲಿರುವಂಥದ್ದು.
ಹ್ಮ್
ಅವ್ರನ್ನ ನಾನು ತುಂಬ ಹಿಂದೆಯಿಂದನೂ ನೋಡಿರೋದು. ಅಂಡ್ ಒಂದು ಶೋ ಕೂಡ ಒಟ್ಟಿಗೆ ಮಾಡಿದ್ವಿ.
ಹ್ಮ್
ನನಗೆ ಗೊತ್ತಿತ್ತು ಈ ವ್ಯಕ್ತಿಯ ಪರ್ಸ್ನಾಲಿಟಿನೇ ಹೀಗೆ, ಯಾರಿಗೂ ಕೇರ್ ಮಾಡದೇ ಇರೋವಂಥ ವ್ಯಕ್ತಿ, ನಾನು ಹಿಂಗೆ ಇರೋವಂಥ ವ್ಯಕ್ತಿ.
ಹ್ಮ್
ಸೊ ಅವರು ಬಿಗ್ ಬಾಸ್ಗೆ ಆ್ಯಕ್ಚುಲಿ ತುಂಬ ಆ್ಯಪ್ಟಾಗಿ ಕರೆಕ್ಟ್ ಟೈಮಿಗೆ ಬಂದಿದ್ದಾರೆ ಅಂತ ಅನಿಸುತ್ತೆ.
ಹ್ಮ್ ಓಕೆ, bigg boss ಮನೆಗೆ ಹೋದವ್ರನ್ನೆಲ್ಲ ನಾವು ಇಷ್ಟು ಸೀಸನಲ್ಲಿ ಯಾರು ಹೋದ್ರು ಬಂದಾಗ ನಾವು ಮಾತಾಡ್ಸಿರ್ತೀವಿ.
ಹ್ಞೂ
ಎಲ್ಲರೂ ಹೇಳೋದೇನಪ್ಪ ಅಂದರೆ ಅನ್ನದ ಬೆಲೆ, ಸಂಬಂಧಗಳ ಬೆಲೆ ಎಲ್ಲ ಗೊತ್ತಾಗುತ್ತಲ್ಲ ಹೋದಾಗ ಅಂತ ಹೇಳಿ.
ಹ್ಞೂ ಹ್ಞೂ
ಮೊಬೈಲ್ ಇಲ್ಲ, ನಮ್ಮವ್ರನ್ನ ಮಾತಾಡ್ಸೋಣ ಅಂದರೆ ಮಾತಾಡ್ಸೋಕ್ಕಾಗಲ್ಲ, ಸೋಷಿಯಲ್ ಮೀಡಿಯಾ ಇಲ್ಲ.
ಹ್ಞೂ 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 ಹ್ಞೂ
ಆ ಕಳೆದ ಹೆಂಗೆ ಸರ್ ಈಗ ನಾವು ಒಂದು ಒಂದು ಕ್ಷಣ ಇವಾಗ ನೀವು ಬಂದು ಇಟ್ಕೊಬಿಟ್ಟಿದ್ದೀರ ಮೊಬೈಲ್ ಆಲ್ರೆಡಿ, ಒಂದು ಕ್ಷಣ ಬಿಟ್ಟಿರೋಕ್ಕಾಗಲ್ಲ ಮೊಬೈಲ್ನ.
ಹ್ಞೂ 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 ಹ್ಞೂ
ಯಾವೆಲ್ಲ ವ್ಯಾಲ್ಯೂಗಳು ಗೊತ್ತಾಯಿತು ನಿಮ್ಗೆ ಅಲ್ಲಿ?
ಮೇಜರ್ಲಿ ಸಂಬಂಧಗಳ ವ್ಯಾಲ್ಯೂ ಗೊತ್ತಾಯಿತು. ಈಗ ನಾನು ಅಲ್ಲೇ ಒಂದು ಮಾತು ಹೇಳಿದ್ದೆ, ಅದು ಟೆಲಿಕಾಸ್ಟ್ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ನಾವು ತಂದೆ ತಾಯಿ ಅನ್ನೋ ವಿಚಾರವನ್ನು ತುಂಬ ಗ್ರ್ಯಾಂಟೆಡಾಗಿ ತೊಗೊಂಡ್ಬಿಡ್ತೀವಿ ನಾರ್ಮಲ್ ಲೈಫಲ್ಲಿ.
ಹೌದು ಹೌದು
ತುಂಬ ಗ್ರ್ಯಾಂಟೆಡ್, ಹೌದು ಇದ್ದಾರೆ, ಅವರು ಪ್ರೀತಿ ಕೊಡ್ತಾನೆ ಇರ್ತಾರೆ, ಅದರಲ್ಲೇನು ಹೊಸದಾಗಿ ಏನೂ ಇರಲ್ಲ, ಗ್ರ್ಯಾಂಟೆಡು ಇರ್ತಾರೆ ಇರ್ತಾರೆ, ಏನಾದರೂ ಇದ್ದಾಗ ಫೋನ್ ಮಾಡ್ತಾರೆ ಅನ್ನೋ ಗ್ರ್ಯಾಂಟೆಡ್ನೆಸ್ ಇರುತ್ತೆ.
ಹ್ಮ್
ಬಟ್ ಒಳಗೆ ಹೋದಾಗ ನಿಜವಾಗ್ಲೂ ಗೊತ್ತಾಗುತ್ತೆ ಅವ್ರ ಬೆಲೆ ಏನು ಅಂತ.
ಹ್ಮ್
ಆ ತಂದೆ ತಾಯಿ ನಮಗೋಸ್ಕರ ಎಷ್ಟೆಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಅವ್ರ ಲೈಫನ್ನು ಎಷ್ಟು ಮುಡುಪಾಗಿಟ್ಟಿದ್ದಾರೆ ನಮಗೋಸ್ಕರ.
ಹ್ಮ್ ಹ್ಮ್
ನಾವು ಯಾವತ್ತೂ ಅವ್ರನ್ನ ಗ್ರ್ಯಾಂಟೆಡಾಗಿ ತೊಗೊಳ್ಳೇಬಾರ್ದು ಯಾವುದೇ ಕಾರಣಕ್ಕೂ ಅನ್ನೋ ವಿಚಾರಗಳು ತುಂಬ ನೇರವಾಗಿ ಹೃದಯಕ್ಕೆ ನಾಟುತ್ತೆ bigg boss ಮನೆಯೊಳಗೆ.
ಹ್ಮ್
ಆ್ಯಂಡ್ ಅನ್ನದ ಬೆಲೆ ಅಂತ ಹೇಳಿದ್ರೆ ನೀವು, ಹೌದು, ಅನ್ನದ ಬೆಲೆನ ತುಂಬ ಕಠಿಣವಾಗಿ ತಿಳಿಸಿದಂಥ ಮನೆ bigg boss.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಇಲ್ಲಿ ನಾವೇನಾದರೂ ತಿನ್ನಬೇಕು ಅಂದಾಗ ಒಂಚೂರು ಸಾಲಿಲ್ಲ ಅಂದರೆ ವೇಸ್ಟ್ ಮಾಡುವಂಥ ಎಷ್ಟೋ ವ್ಯಕ್ತಿಗಳಿರ್ತಾರೆ.
ಹ್ಮ್ ಹ್ಮ್
ಬಟ್ ಅಲ್ಲಿ ಒಂದು ಅಗಳನ್ನು ವೇಸ್ಟ್ ಮಾಡದೆ ನಾವು ತಿಂತಾ ಇದ್ದಿದ್ದ ರೀತಿ, ಆ್ಯಂಡ್ ಇಷ್ಟಿಷ್ಟೇ ಇದ್ದಾಗ ಈ ಈ ವಾರ ಇಷ್ಟೇ ಇರೋದು ದಿನಸಿ, ದಯವಿಟ್ಟು ಇಷ್ಟರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಾರಿ ಅಂತ ಹೇಳಿ ಬಡಿಸ್ತಾ ಇದ್ದಂಥ ರೀತಿ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಅನ್ನಕ್ಕೆ ಆ್ಯಂಡ್ ಆ ಅನ್ನನ ಬೆಳೆಯೋ ರೈತನಿಗೆ ಎಷ್ಟು ನಾವು ಋಣಿಯಾಗಿರಬೇಕು ಅಂತ ಕಲಿಸ್ಕೊಂಡಂಥ ಮನೆ.
ಹ್ಮ್ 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 ಓಕೆ, ಕಿಚ್ಚ ಸರ್ ಅವ್ರ ಅಮ್ಮಂದು ಮ್ಯಾಟ್ರ್ ಗೊತ್ತಾದಾಗ ಮೇ ಬಿ ಎಲ್ಲ ತಲೆಗಳು ಹಂಗೆ ಹಿಂಗೆ ಓಡಿರುತ್ತೆ ಎಲ್ಲರದು. ಆ ಕ್ಷಣದಲ್ಲಿ ನಿಮ್ಮ ತಲೆಯಲ್ಲಿ ಏನೇನು ಓಡ್ತು ಅಂತ ಹೇಳಿ?
ಆ ಕ್ಷಣದಲ್ಲಿ ಓಡೋದಂಥ ಒಂದೇ ಒಂದು ವಿಷಯ ಏನಪ್ಪ ಅಂದರೆ ಆ ವ್ಯಕ್ತಿಯ ಕಮಿಟ್ಮೆಂಟ್ ಆ್ಯಂಡ್ ಅವರ ಎಥಿಕ್ಸ್, ಕೆಲಸದ ಬಗ್ಗೆ ಅವ್ರಿಗೆ ಎಷ್ಟು ಎಥಿಕ್ಸ್ ಇದೆ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಆ ವಿಷಯ ಅಮ್ಮಂಗೆ ಸೀರಿಯಸ್ ಆಗಿದೆ ಅಂತ ಗೊತ್ತಿದ್ರು ಎಪಿಸೋಡ್ನ ಮುಗಿಸೇ ನಾನು ಬರ್ತೀನಿ ಅಂತ ಹೇಳಿದಂಥ ಮಾತುಗಳು ಆ್ಯಂಡ್ ಆ ಎಪಿಸೋಡ್ನ ಅದೇ ರೀತಿಯಲ್ಲಿ ಮುಗಿಸ್ಕೊಟ್ಟು ಹೋದಂಥ ರೀತಿ, hats off to his commitment and ethics towards work.
ಹ್ಮ್ ಹ್ಮ್
So ಅದನ್ನು ಕಲಿತು ಅದರಿಂದ ಇನ್ಸ್ಪೈರ್ ಆಗಿ ನಾವುಗಳು ಅದನ್ನು ರೂಢಿಸ್ಕೋಬೇಕು ಅಂತ ಅನಿಸುತ್ತೆ.
okay. ಹ್ಮ್
ಸೊ ಆ ತೂಕದ ವ್ಯಕ್ತಿ bigg boss ಕಳ್ಕೊಂಡ್ರೆ ಅದು ನಮ್ಮೆಲ್ಲರ ಲಾಸು, ಕರ್ ಕರ್ನಾಟಕದ ಲಾಸ್ ಅಂತ ಅನಿಸುತ್ತೆ.
ಸೀಸನ್ ಹನ್ನೊಂದು ಲಾಸ್ಟ್ ಅಂತ ಅನೌನ್ಸ್ ಕೂಡ ಮಾಡಿದ್ದಾರೆ, ಅದು ನಿಮ್ಮ ಗಮನಕ್ಕೆ ಬಂತ?
ಹಾಂ, ಹೇಳಿದ್ರು. ಅದೇ ಅದೇ ವಿಚಾರವಾಗಿ ನಾನು ಈ ಮಾತನ್ನು ಹೇಳಿದ್ದು.
ಹ್ಮ್
ಆ ವ್ಯಕ್ತಿನ bigg boss ಕಳ್ಕೊಂಡ್ರೆ ಕರ್ನಾಟಕದ ಲಾಸ್ ಅದು, ಆ್ಯಂಡ್ ಮುಂದೆ ಬರೋ ಎಲ್ಲ ಕಂಟೆಸ್ಟೆಂಟ್ಗಳ ಲಾಸು, kannada ವೀಕ್ಷಕರ ಲಾಸ್ ಅದು.
ಹ್ಮ್ ಓಕೆ. ಈ bigg boss ಮನೆಯನ್ನು ಹೊರ ಬಂದಿದ್ದಾಗಿದೆ, ನಮ್ಮೆಲ್ಲರ ಆಸೆ ಏನಪ್ಪ ಅಂತ ಹೇಳಿದ್ರೆ ಇನ್ನಷ್ಟು ದೊಡ್ಡ ದೊಡ್ಡ ವೇದಿಕೆಗಳು ಸಿಗಲಿ, ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ನೀವು ಮಾಡುವಂತೆ ಆಗಲಿ ಅಂತ ನಮ್ಮ ಆಸೆ ಕೂಡ ಹೌದು.
ಹ್ಞೂ ಹ್ಞೂ ಎಸ್ ಎಸ್
What next ಅಂತ ಹೇಳಿ, ಆ್ಯಂಡ್ ನಿಮ್ಮ ಪ್ರೀತಿಯಿಂದ ನಿಮ್ಮನ್ನು ಇಷ್ಟು ದೂರ ಕರ್ಕೊಂಡು ಬಂದಂಥ ನಿಮ್ಮ ಅಭಿಮಾನಿಗಳಿಗೂ ಕೂಡ ಒಂದು ನಿಮ್ಮ ಕಡೆಯಿಂದ ಮಾತು.
ಒಂದಷ್ಟು ಸಿನಿಮಾಗಳ ಲೈನಪ್ಸ್ ಇದೆ. ಸಿನಿಮಾಗಳು ಶೂಟ್ ಆಗಿ ಅರ್ಧಕ್ಕೆ ಬಿಟ್ಟು ಬಂದಂಥ ಒಂದೆರಡು ಪ್ರಾಜೆಕ್ಟ್ಸ್ ಇದೆ, ಅದು ಕಂಪ್ಲೀಟ್ ಮಾಡುವಂಥ ಒಂದು ಪ್ರೊಸೆಸಲ್ಲಿದ್ದೀನಿ. ಅದಾದ ನಂತರ ಒಂದಷ್ಟು ಮಾತುಕತೆಗಳಾಗಿದೆ, ಆ ಲೈನಪ್ಸ್ ಬಗ್ಗೆನೂ ಕೆಲಸ ಮಾಡ್ತಾ ಇದ್ದೀನಿ. ಅದಾದ ನಂತರ ನಂದೊಂದು ಆಸೆ ಇದೆ, ಅದರ ಒಂದು ಶೋನ ಹೋಸ್ಟ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ.
ಹ್ಮ್ ಬೇಜಾರು ನಿಮ್ಮ ಭಾಷೆ, ನಿಮ್ಮ ಹಿಡಿತ.
ಸೊ ಅದಾದರೆ ಇನ್ನೂ ಖುಷಿ ಆಗುತ್ತೆ. <laughs> ಎಕ್ಸಾಕ್ಟ್ಲಿ. ಸೊ ಅದೊಂದು ಖುಷಿ ಇದೆ, ಅದೊಂದು ಆದರೆ ಖುಷಿ ಪಡ್ತೀನಿ. ಆ್ಯಂಡ್ ಇದೆಲ್ಲದ್ರ ಮೂಲಕ ನನ್ನನ್ನು ಇಷ್ಟು ವಾರಗಳು ಪ್ರೀತಿಸಿ ಆಶೀರ್ವಾದ ಮಾಡಿದಂಥ ಪ್ರತಿಯೊಬ್ಬ ಅಭಿಮಾನಿಗಳಿಗೂ ಹನ್ನೊಂದು ವಾರಕ್ಕೆ ಬಂದು ನಿರಾಸೆ ಮಾಡಿದೆ ಅಂತ ಅನ್ಕೋಬೇಡಿ. ಯಾಕೆಂದರೆ ಅಣ್ಣನಿಂದ ಆ ಬಾ ಆ ಮಾತು ಬರೋದು ತುಂಬ ತುಂಬ ರೇರಲ್ಲಿ ರೇರೆಸ್ಟ್ ವಿಷಯ ಅದು. ಸೊ ಅದನ್ನು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ ನಿಮ್ಮೆಲ್ರಿಗೂ ನಾನು ತುಂಬ ಹೆಮ್ಮೆ ಪಡುವಂಥ ವಿಷಯನೇ ತೊಗೊಂಡು ಹೊರಗಡೆ ಬಂದಿದ್ದೀನಿ ಅಂತ ಅನಿಸುತ್ತೆ. ಇನ್ನು ಮುಂದೆನೂ ಕೂಡ ನಾನು ಮಾಡೋ ಕೆಲಸಗಳಿಂದ ನಿಮಗೆ ಎಂಟರ್ಟೈನ್ ಮಾಡುವಂಥ ಒಂದಷ್ಟು ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡ್ತೀನಿ. ಆ್ಯಂಡ್ ನಿಮ್ಮೆಲ್ಲರೂ ನಿರೀಕ್ಷೆಗಳನ್ನು ಹುಸಿ ಮಾಡಲ್ಲ ಅಂತ ಹೇಳ್ತಾ lots of love.
Yes, thank you so much, all the best. ನಿಮ್ಮ ಮುಂದಿನ ಜರ್ನಿ ಸೂಪರ್ ಡೂಪರ್ ಆಗಿರಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡಿ, ನಾವು ಮತ್ತೆ ನಿಮ್ಮನ್ನ ಸಿನಿಮಾಗಳಿಗೋಸ್ಕರ ಇಂಟರ್ವ್ಯೂ ಮಾಡೋ ಥರ ಜಾಗ ಸಿಗಲಿ ನಮಗೆ.
Ah yes,
Thank you so much and all the best. ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
thank you madam, thank you Zee ನ್ಯೂಸ್ಗೆ ಮಾತಾಡಿಸಿ ನನ್ನ ಜರ್ನಿನ ಮತ್ತೆ ರಿಲೀವ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರಿ. Thank you so much.
Thank you so much. Yes ವೀಕ್ಷಕರೇ, ಇದು ಶಿಶಿರ್ ಅವರ ಮಾತುಗಳು. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ zee kannada news, ಸತ್ಯವೇ ಸುದ್ದಿಯ ಜೀವಾಳ.